ಈ ಪಾಯಿಂಟ್ ಇಂದ 16.25% ಅನ್ನೋದು ಓವರ್ ಆಲ್ ಮೊಮೆಂಟಮ್ ಸಿಗ್ತಿದೆ. Understanding the strategy never makes you success. Immediate ಆಗಿ ಇಲ್ಲಿ ಕ್ಲೋಸಿಂಗ್ ಅಲ್ಲಿ ಬೈ ಮಾಡಿ, ಅದೇ ಕ್ಯಾಂಡಲ್ ಲೋನ ಸ್ಟಾಪ್ ಲಾಸ್ ಇಟ್ಕೊಳ್ಳಿ, ಮತ್ತೆ ಅಲ್ಲಿಂದ ಇಂಪಲ್ಸಿವ್ ಮೂವ್ಗೋಸ್ಕರ ವೆಯ್ಟ್ ಮಾಡಿ. ಓಪನ್ is low ಇದ್ದಾಗ ಮಾರ್ಕೆಟ್ ಡೈರೆಕ್ಷನ್ ಏನು, ಇಂಡೈಸಸ್ ಡೈರೆಕ್ಷನ್ ಏನು, ಹೆಲ್ದಿ ಟ್ರೆಂಡ್ ಇದೆಯಾ ಸ್ಟಾಕ್ ಅಲ್ಲಿ, ಅನ್ಹೆಲ್ದಿ ಟ್ರೆಂಡ್ ಇದೆಯಾ, ಇದು ಯಾವ್ದನ್ನು ಯೋಚನೆ ಮಾಡಲ್ಲ. Direct open is low, just buy it ಅಂತ ಹೋಗ್ತೀವಿ. ಅಂಡ್ ಅಲ್ಲಿ ನಮ್ಗೆ ಏನಾಗುತ್ತೆ, ಫೇಲ್ಯೂರ್ ಸಿಗುತ್ತೆ ಮತ್ತೆ ಸ್ಟ್ರಾಟಜಿನ ನಾವು ಬ್ಲೇಮ್ ಮಾಡೋಕ್ಕೆ ಶುರು ಮಾಡ್ತೀವಿ. ಸ್ಟ್ರಾಟಜಿ 50% ವೇಟೇಜ್ ಹೋಗುತ್ತೆ ಅಂಡ್ ಸ್ಕ್ರೀನರ್ 50% ವೇಟೇಜ್ ಹೋಗುತ್ತೆ. ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ನಾನು ಚಲಪತಿ, ನಿಮ್ಮ ಟೆಕ್ನಿಕಲ್ ಅನಾಲಿಸಿಸ್ ಟ್ರೈನರ್. ಸೊ ಇವತ್ತಿನ ವಿಡಿಯೋನಲ್ಲಿ ನಾವು ಕಂಪ್ಲೀಟ್ OHLC ಅಂದರೆ open is equal to low ಮತ್ತು open is equal to high ಅಂತ ಎರಡು ಕಾನ್ಸೆಪ್ಟ್ ಬರುತ್ತೆ ಇಂಟ್ರಾಡೇ ಟ್ರೇಡಿಂಗ್ ಸಿಸ್ಟಮ್ಗೆ. ಅದನ್ನ ಯೂಸ್ ಮಾಡ್ಕೊಂಡು ನಾವು ಹೇಗೆ ಟ್ರೇಡ್ ಮಾಡೋದಂತ ನೋಡೋಣ. ಫಸ್ಟ್ ನಾನು ಜೆರೋದಾ ಪ್ಲಾಟ್ಫಾರ್ಮ್ನ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಜೆರೋದಾನಲ್ಲಿ ನಿಮಗೆ ಪ್ರತಿಯೊಂದು ಇಲ್ಲಿ ಕಾಣಿಸ್ತಿದೆಯಲ್ವಾ, ಇಂಥ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ಅಂತ ಕರಿತೀವಿ. ಈ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸಲ್ಲಿ ಏನಾಗುತ್ತೆ, ಸಮ್ಟೈಮ್ಸ್ ಮಾರ್ಕೆಟು ಓಪನಿಂಗ್ ಪ್ರೈಸ್ಗಿಂತ ಕೆಳಗಡೆನೇ ಹೋಗಲ್ಲ, ಓಕೆನಾ, ಅಲ್ಲಿಂದನೇ ಅಪ್ ಹೋಗೋಕ್ಕೆ ಶುರುವಾಗುತ್ತೆ. ಇನ್ನು ಕೆಲವು ಟೈಮ್ಸು ಓಪನಿಂಗ್ ಪ್ರೈಸ್ಗಿಂತ ಮೇಲೆ ಹೋಗಲ್ಲ, ಅಲ್ಲಿಂದ ಡೌನ್ ಹೋಗೋಕ್ಕೆ ಶುರುವಾಗುತ್ತೆ. ಸೊ ಸುಮಾರು ಸಲ ನಾವು ಕಲಿಯುವಾಗ ಏನಾಗುತ್ತೆ ಅಂದರೆ open is equal to low ಅಂದರೆ ಓಪನಿಂಗ್ ಪ್ರೈಸು ಮತ್ತು ಅವತ್ತಿನ ಲೋಯೆಸ್ಟ್ ಪ್ರೈಸು ಎರಡು ಸೇಮ್ ಆಗಿದ್ರೆ ಇಮಿಡಿಯೇಟು ಬೈ ಅಂತ ಹೇಳ್ಬಿಡ್ತೇವೆ. ಆದರೆ ಆ open is equal to low ಇದ್ದಾಗ ಮಾರ್ಕೆಟ್ ಡೈರೆಕ್ಷನ್ ಏನು, ಇಂಡೈಸಸ್ ಡೈರೆಕ್ಷನ್ ಏನು, ಹೆಲ್ದಿ ಟ್ರೆಂಡ್ ಇದೆಯಾ ಸ್ಟಾಕಲ್ಲಿ, ಅನ್ಹೆಲ್ದಿ ಟ್ರೆಂಡ್ ಇದೆಯಾ, ಇದು ಯಾವುದು ನಾವು ಯೋಚನೆ ಮಾಡಲ್ಲ. ಡೈರೆಕ್ಟಾಗಿ open is equal to low, just buy it ಅಂತ ಹೋಗ್ತೀವಿ. ಅಂಡ್ ಅಲ್ಲಿ ನಮ್ಗೆ ಏನಾಗುತ್ತೆ, ಫೇಲ್ಯೂರ್ ಸಿಗುತ್ತೆ ಮತ್ತು ಸ್ಟ್ರಾಟಜಿನ ನಾವು ಬ್ಲೇಮ್ ಮಾಡೋಕ್ಕೆ ಶುರು ಮಾಡ್ತೀವಿ. ಯಾವುದೇ ಒಂದು ಸ್ಟಾಕ್ ಮಾರ್ಕೆಟಲ್ಲಿ ನೀವು ಎರಡು ಇದನ್ನ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಫಸ್ಟ್ ಥಿಂಗ್ ಏನಂತಂದರೆ, ಸ್ಟಾಕ್ ಮಾರ್ಕೆಟು ಟೆಕ್ನಿಕಲ್ ಅನಾಲಿಸಿಸ್ ಅನ್ನುವಂಥ ಏನು ದೊಡ್ಡ ಕಾನ್ಸೆಪ್ಟ್ ಇದೆಯೋ ಇದು ನಿಮಗೆ ಎರಡು ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಬಂದು ಪ್ರೈಸು, ಇನ್ನೊಂದು ಬಂದು ವಾಲ್ಯೂಮು. ಸೊ ಪ್ರೈಸು ವಾಲ್ಯೂಮ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಫಸ್ಟ್ ಸ್ಟೆಪ್ಪು. ಸೆಕೆಂಡ್ ಸ್ಟೆಪ್ ಬಂದು ಕನೆಕ್ಟಿಂಗ್ the dots. ಅಂದರೆ ನಿಮಗೆ ಈ ಥರ ಡಾಟ್ಸ್ ಇರುತ್ತೆ ಮಾರ್ಕೆಟಲ್ಲಿ. ಸೊ ಲೀಡಿಂಗ್ ಇಂಡಿಕೇಟರ್ಸ್ ಇರುತ್ತೆ, ಲ್ಯಾಗಿಂಗ್ ಇಂಡಿಕೇಟರ್ಸ್ ಇರುತ್ತೆ, ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ಇರುತ್ತೆ, ಚಾರ್ಟ್ ಪ್ಯಾಟರ್ನ್ಸ್ ಇರುತ್ತೆ. ಈ ಡಾಟ್ಸ್ ನೀವು ಹೇಗೆ ಕನೆಕ್ಟ್ ಮಾಡ್ತೀರಾ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅಕ್ಯುರೇಸಿನ ಬಿಲ್ಡ್ ಮಾಡೋಕ್ಕೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಯಾವುದೇ ಒಂದು ಕಾನ್ಸೆಪ್ಟ್ನ ಪ್ಲೈನ್ ಆಗಿ ಬ್ಲೈಂಡ್ ಆಗಿ ನಾವು ಟ್ರೇಡ್ ಅನಾಲಿಸಿಸ್ ಮಾಡಲ್ಲ. ಡಿಫ್ರೆಂಟ್ ಡಿಫ್ರೆಂಟ್ ಇದ್ರ ಮೇಲೆ ನಾವು ಕನೆಕ್ಟ್ ಮಾಡ್ತೀವಿ ಡಾಟ್ನ. ಮಲ್ಟಿ ಟೈಮ್ ಫ್ರೇಮ್ ಕನೆಕ್ಟ್ ಮಾಡ್ತೀವಿ, ಅಂದರೆ ಮಲ್ಟಿ ಇಂಡಿಕೇಟರ್ ಕನೆಕ್ಟ್ ಮಾಡ್ತೀವಿ. ಸೊ ನಾವು ಓವರಾಲ್ ಡಾಟ್ಸ್ನ ಕನೆಕ್ಟ್ ಮಾಡಿ ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡ್ತೀವಿ. ಸೊ ಈಗ ನಾನು ನಿಮಗೆ ಫಸ್ಟ್ ಸ್ಟೆಪ್ ಏನಪ್ಪ ಅಂದರೆ, ನಾವು ಯಾವ ಥರ open is equal to low ಅಂದರೆ, ಈಗ ನೀವು ಯಾವ್ದಾದ್ರು ಒಂದು ಕ್ಯಾಂಡಲ್ ಸ್ಟಿಕ್ನ ನೋಡಿದಾಗ ನಿಮಗೆ ಇದೊಂದು ಕ್ಯಾಂಡಲ್ ಸ್ಟಿಕ್ ಫಾರ್ಮೇಷನ್ ಆಗಿರುತ್ತೆ. ಈಗ let's say ನಾನೊಂದು ಗ್ರೀನ್ ಕ್ಯಾಂಡಲ್ನ ತಗೊತೀನಿ ನೋಡಿ, ನಿಮಗೆ ಬೈಯಿಂಗ್ ಕ್ಯಾಂಡಲ್ ಆದರೆ ಈ ಥರ ಫಾರ್ಮೇಷನ್ ಆಗುತ್ತೆ. ಅಪ್ಪರ್ ವಿಕ್ ಮತ್ತು ಲೋವರ್ ವಿಕ್ ಅಂತ ಫಾರ್ಮೇಷನ್ ಆಗುತ್ತೆ. ಅಂದರೆ ಬಾಟಮಲ್ಲಿ ಲೋಯೆಸ್ಟ್ ಪಾಯಿಂಟು, ಟಾಪಲ್ಲಿ ಹೈಯೆಸ್ಟ್ ಪಾಯಿಂಟು, ಸೆಂಟರಲ್ಲಿ ಬಾಡಿ ಆಫ್ the candle ಅಂತ ಫಾರ್ಮೇಷನ್ ಆಗುತ್ತೆ.
So open is equal low ಅಂತ ಬಂದಾಗ ಅವತ್ತಿನ ಓಪನಿಂಗ್ ಪ್ರೈಸು ನಿಮಗೆ ಗ್ರೀನ್ ಕ್ಯಾಂಡಲ್ ಅಂದ್ರೆ ಗೊತ್ತಲ್ವಾ, ಓಪನಿಂಗ್ ಪ್ರೈಸ್ ಕೆಳಗಡೆ ಇರುತ್ತೆ, ಕ್ಲೋಸಿಂಗ್ ಪ್ರೈಸ್ ಮೇಲ್ಗಡೆ ಇರುತ್ತೆ, ಅದನ್ನ ಗ್ರೀನ್ ಕ್ಯಾಂಡಲ್ ಅಂತ ಕರಿತೀವಿ. Closing price above the opening price ಅಂತ ಕರಿತೀವಿ. ಸೊ ಈ ಓಪನಿಂಗ್ ಪ್ರೈಸ್ ಮತ್ತೆ ಅವತ್ತಿನ ಲೋಯೆಸ್ಟ್ ಪ್ರೈಸ್ ಅಂದ್ರೆ ಅವತ್ತಿನ ಲೋಯೆಸ್ಟ್ ಪ್ರೈಸ್ ಎರಡು ಈಕ್ವಲ್ ಇರುತ್ತೆ, ಅಂದ್ರೆ ಸೇಮ್ ಇರುತ್ತೆ. ಅವಾಗ open is equal to low ಅಂತ ಕರಿತೀವಿ. ಇದು ಅರ್ಥ ಏನಪ್ಪ ಅಂದ್ರೆ ಓಪನಿಂಗ್ ಪ್ರೈಸ್ ಇಂದ ಇಮಿಡಿಯೇಟ್ ಆಗಿ ಬೈಯರ್ಸ್ ಕಂಟ್ರೋಲ್ ತಗೊಂಡಿದ್ದಾರೆ ಸ್ಟಾಕ್ನ, ಅವರು ಡೌನ್ ತಗೊಳಕ್ ರೆಡಿ ಇಲ್ಲ, ಇಮಿಡಿಯೇಟ್ ಆಗಿ ಬೈಯಿಂಗ್ ಸೈಡ್ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ, ಅವರು ಆ ಸ್ಟಾಕ್ನ ಕೆಳಗಡೆ ಹೋಗೋಕೆ ಬಿಡ್ತಾ ಇಲ್ಲ. ಸೊ ಅವಾಗ ಏನಾಗುತ್ತೆ, ನಮಗೆ ಅಲ್ಲಿಂದ ಪ್ರೈಸ್ ಅನ್ನೋದು ಹೈಯರ್ ಸೈಡು ಡ್ರೈವ್ ಆಗೋಕ್ಕೆ ಶುರುವಾಗುತ್ತೆ. ಆದರೆ ಈ ಥರ ಒಂದು ಫಾರ್ಮೇಷನ್ ಕ್ರಿಯೇಟ್ ಆದಾಗ ಎಷ್ಟೊಂದು ಟ್ರೇಡ್ಸು ಫೇಲ್ಯೂರು ಆಗುತ್ತೆ, ಒಂದು ಸ್ಟೇಟ್ ಸಕ್ಸಸ್ ಆಗುತ್ತೆ, ಒಂದು ಸ್ಟೇಟ್ ಫೇಲ್ಯೂರು ಆಗುತ್ತೆ. ಆದರೆ ನಾವು ಯಾವ ಥರ ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಸ್ನೇಹಿತರೆ, ಫಸ್ಟ್ ಸ್ಟೆಪ್ಪು ಈ ಪ್ರೀವಿಯಸ್ ಟ್ರೆಂಡ್ ಇರುತ್ತಲ್ವಾ, ಈ ಪ್ರೀವಿಯಸ್ ಟ್ರೆಂಡ್ ಹೆಲ್ದಿ ಇದೆಯಾ ಅನ್ಹೆಲ್ದಿ ಇದೆಯಾ, ಇದನ್ನ ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಸೆಕೆಂಡ್ ಚೆಕ್ ಬಂದು ಬಾಟಮಲ್ಲಿ ವಾಲ್ಯೂಮ್ಸ್ ಇರುತ್ತಲ್ವಾ, ವಾಲ್ಯೂಮ್ ಕ್ಯಾಂಡಲ್ಸು. ಸೊ ಈ volume candles buying side volume candles ಜಾಸ್ತಿ ಇದೆಯಾ, ಸೆಲ್ಲಿಂಗ್ ಸೈಡ್ ವಾಲ್ಯೂಮ್ ಕ್ಯಾಂಡಲ್ಸ್ ಜಾಸ್ತಿ ಇದೆ ಅಂದರೆ ಸೆಲ್ಲಿಂಗ್ ಪ್ರೆಷರ್ ಇದೆಯಾ ಬೈಯಿಂಗ್ ಪ್ರೆಷರ್ ಇದೆಯಾ, ಇದನ್ನ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಮೂರನೇ ಸ್ಟೆಪ್ ಬಂದು open is equal to low open ಆಗಿದೆ, ಇದನ್ನ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ಮಾರ್ಕೆಟ್ ಡೈರೆಕ್ಷನ್, ಯಾವಾಗ open is equal to low ಬರುತ್ತೋ, ಇದು ಇಂಟ್ರಾಡೇ ಸ್ಟ್ರಾಟಜಿ ಆಗಿರೋದ್ರಿಂದ 5 ನಿಮಿಷದ ಕ್ಯಾಂಡಲ್ ನಾವು ಚೆಕ್ ಮಾಡ್ತೀವಿ. ಅವತ್ತು ನಾವೇನು ಮಾಡ್ತೀವಿ, ಮಾರ್ಕೆಟ್ ಡೈರೆಕ್ಷನ್ ಅಂತ ಬಂದಾಗ ನಿಫ್ಟಿ 50 ನೀವು ಸೆನ್ಸೆಕ್ಸ್ ಅಷ್ಟೇ ಅಲ್ಲ, Nifty 50, Sensex, mid cap, Nifty bank, small cap ಎಲ್ಲ ಮರ್ಜ್ ಮಾಡಿದ್ರೆ ಅದನ್ನ ಮಾರ್ಕೆಟ್ ಡೈರೆಕ್ಷನ್ ಅಂತ ಕರಿತೀವಿ. ಮಾರ್ಕೆಟ್ ಡೈರೆಕ್ಷನ್ ಬೈಯಿಂಗ್ ಸೈಡ್ ಇದೆಯಾ ಸೆಲ್ಲಿಂಗ್ ಸೈಡ್ ಇದೆಯಾ ಅದನ್ನ ಚೆಕ್ ಮಾಡ್ಕೊಳ್ಳಿ. ಸೆಲ್ಲಿಂಗ್ ಸೈಡ್ ಇದ್ದಾಗ open is equal low ಸ್ಟ್ರಾಟಜಿನ ignore ಮಾಡಿ. Then last step ಬಂದು ಮಾರ್ಕೆಟ್ ಡೈರೆಕ್ಷನ್ ಚೆಕ್ ಮಾಡಿದ್ಮೇಲೆ ಆ ಸ್ಟಾಕ್ ನಿಮ್ಗೆ ಏನಾದ್ರು ಆ ಪರ್ಟಿಕ್ಯುಲರ್ ಇಂಡೈಸಸ್ ಗೊತ್ತಿದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಆಕ್ಸಿಸ್ ಬ್ಯಾಂಕ್ ಅಂತ ಬಂತು. ಆಕ್ಸಿಸ್ ಬ್ಯಾಂಕ್ ಅನ್ನೋದು ನಿಫ್ಟಿ ಪ್ರೈವೇಟ್ ಬ್ಯಾಂಕಲ್ಲೂ ಬರುತ್ತೆ, ನಿಫ್ಟಿ ಬ್ಯಾಂಕಲ್ಲೂ ಬರುತ್ತೆ. ಸೊ ಈಗ ನಿಮ್ಗೆ ಮತ್ತೆ ನಿಫ್ಟಿ 50ನಲ್ಲೂ ಬರುತ್ತೆ. ಸೊ ನಿಮಗೆ ಆ ಥರ ಏನಾದರೂ ಗೊತ್ತಿದ್ರೆ, ಆ ಸೆಲೆಕ್ಟೆಡ್ ಇಂಡೈಸಸ್ ಆಲ್ರೆಡಿ ನಿಮ್ಗೆ ಗೊತ್ತಿದ್ರೆ ನೀವು ಅದನ್ನ ಕಂಪೇರ್ ಮಾಡ್ಕೋಬೋದು, ಇಲ್ಲಾಂದ್ರೆ it's okay, ನೀವು ಅದನ್ನ ಬಿಟ್ಬಿಡ್ಬೋದು. ಸೊ ನಾನೇನು ಮಾಡ್ತೀನಿ ಈಗ, ಫಸ್ಟ್ ಸ್ಟೆಪ್ಪು ಮಾರ್ಕೆಟ್ ಡೈರೆಕ್ಷನ್ನ ಐಡೆಂಟಿಫೈ ಮಾಡೋಣ, ಯಾವ ಥರ ಮಾರ್ಕೆಟ್ ಡೈರೆಕ್ಷನ್ ಇರುತ್ತೆ ಅಂತ. ನೆಕ್ಸ್ಟ್ ಬಂದು ಹೆಲ್ದಿ ಕನ್ಫರ್ಮೇಷನ್ಸ್ ಎಲ್ಲ ನಾನು ಹೇಳ್ಕೊಡ್ತೇನೆ. ಸೊ ಮಾರ್ಕೆಟ್ ಡೈರೆಕ್ಷನ್ನ ಐಡೆಂಟಿಫೈ ಮಾಡೋಕ್ಕೆ ಸ್ನೇಹಿತರೆ, ನಾನು ಆಲ್ರೆಡಿ ನಿಮಗೆ ವಾಚ್ ಲಿಸ್ಟಲ್ಲಿ ಇಂಡೈಸಸ್ನ ಆ್ಯಡ್ ಮಾಡಿಟ್ಟಿದ್ದೀನಿ. ನೀವು ಇಲ್ಲಿ ನೋಡ್ಬೋದು, Nifty 50, Sensex, Nifty Finserv, Nifty bank, Nifty mid cap select, Nifty mid cap 100, Nifty small cap 100, Nifty small cap 250. So ಏನಪ್ಪ ಇದು ಅಂತಂದರೆ, ನಿಮಗೆ NSE ಇಂಡಿಯಾದಲ್ಲಿ ಆಲ್ಮೋಸ್ಟ್ 2000 ಪ್ಲಸ್ ಸ್ಟಾಕ್ಸ್ನ ರಿಜಿಸ್ಟರ್ ಆಗಿದೆ. ಈ 2000 ಪ್ಲಸ್ ಸ್ಟಾಕ್ಸು ನಾವು ಮೂರು ವಿಧದಲ್ಲಿ ಡಿವೈಡ್ ಮಾಡ್ತೀವಿ. ಒಂದು ಬಂದು ಲಾರ್ಜ್ ಕ್ಯಾಪ್ ಅಂತ ಕರಿತೀವಿ, ಸೆಕೆಂಡ್ ಒನ್ ಬಂದು ಮಿಡ್ ಕ್ಯಾಪ್ ಅಂತ ಕರಿತೀವಿ, ಥರ್ಡ್ ಒನ್ ಬಂದು ಸ್ಮಾಲ್ ಕ್ಯಾಪ್ ಅಂತ ಕರಿತೀವಿ. ಸೊ ನಮ್ಮ ಒಂದು ಟ್ರೇಡ್ಸ್ ಬಂದು ಈ ಎಲ್ಲ ಕ್ಯಾಪ್ಸಲ್ಲಿ ನಾವು ಎಕ್ಸಿಕ್ಯೂಟ್ ಮಾಡೋದ್ರಿಂದ open is equal to low strategy ಮೇಲೆ ಈ ಲಾರ್ಜ್ ಕ್ಯಾಪ್ ಏನಾಗ್ತಾ ಇದೆ, ಮಿಡ್ ಕ್ಯಾಪ್ ಏನಾಗ್ತದೆ, ಸ್ಮಾಲ್ ಕ್ಯಾಪ್ ಏನಾಗ್ತದೆ. ಸೊ ಈ ಮೂರು ನನಗೆ ಮೇಜರ್ ಕನ್ಫರ್ಮೇಷನ್ಸ್ ಬೇಕಾಗಿರುತ್ತೆ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಈ ಎಕ್ಸಾಕ್ಟ್ಲಿ ಈ ಪಾಯಿಂಟಲ್ಲಿ ಅಬ್ಸರ್ವ್ ಮಾಡಿ. ಸೊ ಫಸ್ಟ್ ಲಾರ್ಜ್ ಕ್ಯಾಪ್ ಅಂತ ಬಂದಾಗ ನಾನು ನಿಫ್ಟಿ 50ನ ಕನ್ಸಿಡರ್ ಮಾಡ್ತೇನೆ. ನಿಫ್ಟಿ 50 ಏನಾಗ್ತಿದೆ ಅಂತ ಹೇಳ್ಬಿಟ್ಟು. ಸೊ ಹಂಗೆ ನಿಫ್ಟಿ 50 ಪಾಸಿಟಿವ್ ಅಲ್ಲಿದೆ. ನೀವು ಇದು ಮಾರ್ನಿಂಗ್ ಚೆಕ್ ಮಾಡ್ಕೊಳ್ಳಿ, ಮಾರ್ನಿಂಗ್ ಪಾಸಿಟಿವ್ ಇತ್ತಾ ಇಲ್ವಾ ಅಂತ ನಾವು ಕ್ಲೋಸಿಂಗಲ್ಲಿ ನೋಡ್ತಾ ಇದೀವಿ ಈಗ, ಓಕೆನಾ. ಸೊ ನೆಕ್ಸ್ಟ್ ಬಂದು Nifty mid select mid cap 100. So ಇವೆರಡು ನನಗೆ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ, ಮಿಡ್ ಕ್ಯಾಪನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅದು ನನಗೆ ಪಾಸಿಟಿವ್ ಅಲ್ಲೇ ಇದೆ.
ಆ ನಿಫ್ಟಿ ಸ್ಮಾಲ್ ಕ್ಯಾಪ್ನ ನಾನು ನೋಡಿದಾಗ ಅದು ಸ್ಲೈಟ್ಲಿ ಪಾಸಿಟಿವ್ ಅಲ್ಲ ಇದೆ, 0.28%, 0.4%. ಸೊ ಓವರ್ ಆಲ್ ನಾನು ನೋಡಿದಾಗ ಮಾರ್ಕೆಟ್ ನನಗೆ ಪಾಸಿಟಿವ್ ಸೈಡ್ ಇದೆ, ಓಕೆನಾ? ಫಸ್ಟ್ ವ್ಯೂ ಬಂದು market direction positive, market direction is equal to positive ಅಲ್ಲಿ ಇದೆ ನನಗೆ. ಸೊ ಈಗ ನನಗೆ ಮಾರ್ಕೆಟ್ ಡೈರೆಕ್ಷನ್ ಪಾಸಿಟಿವ್ ಆದಮೇಲೆ ನಾನೇನು ನೋಡ್ತೀನಿ, open is equal to low buying side ನೋಡ್ತೀನಿ. ಅದಕ್ಕೆ ನಾವೇನು ಮಾಡ್ತೀವಿ, ಫಸ್ಟ್ ಯಾವ ಸ್ಟಾಕಲ್ಲಿ open is equal to low create ಆಗಿದೆ ಅಂತ ಐಡೆಂಟಿಫೈ ಮಾಡೋಣ. ಸೊ ಇವತ್ತಿನ ಟ್ರೇಡಲ್ಲಿ let's quick heal ಅನ್ನೋ ಒಂದು ಸ್ಟಾಕ್ ಇದು. ಸೊ ಕ್ವಿಕ್ ಹೀಲ್ ಸ್ಟಾಕ್ ಏನಾಗಿದೆ, ನಾನು ಫಸ್ಟ್ ಡೇ ಕ್ಯಾಂಡಲ್ ಇಟ್ಕೊಂಡು ತೋರಿಸ್ತೀನಿ ನಿಮಗೆ. ಸೊ ಡೇ ಕ್ಯಾಂಡಲ್ ನೀವು ಅಬ್ಸರ್ವ್ ಮಾಡ್ಬೋದು, ಇವತ್ತಿನ ಓಪನಿಂಗ್ ಪ್ರೈಸ್ಗಿಂತ ಕೆಳಗಡೆನೆ ಹೋಗಿಲ್ಲ. ನೋಡಿ, open is equal to low ಇದೆ, ಓಕೆನಾ? So open is equal to low ಆದಮೇಲೆ ಹಿಂದಿನ ಟ್ರೆಂಡ್ ಏನಾಗಿತ್ತು, ಹೆಲ್ದಿ ಇದೆಯಾ ಅನ್ಹೆಲ್ದಿ ಇದೆಯಾ ಚೆಕ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಹಿಂದಿನ ಟ್ರೆಂಡಲ್ಲಿ ನಮಗೆ ಕಂಟಿನ್ಯೂಸ್ ಆಗಿ ಈ ಏರಿಯಾಸಲ್ಲಿ ನಾವು ನೋಡಿದಾಗ ಬೈಯಿಂಗ್ ವಾಲ್ಯೂಮ್ ಇದೆ, ಒಳ್ಳೆ ಬೈಯಿಂಗ್ ವಾಲ್ಯೂಮ್ ಇದೆ. ಆ್ಯಂಡ್ ಟ್ರೆಂಡ್ ವೈಸ್ ನೀವು ಅಬ್ಸರ್ವ್ ಮಾಡಿದಾಗ ಈ ಸ್ಟಾಕು ಹೆಲ್ದಿ ಇದೆ, higher high, higher low, higher high, higher low. ಮತ್ತೆ ನೋಡಿ ಟ್ರೆಂಡ್ ಹೆಲ್ದಿನೆಸ್ ಅನ್ನೋದಿದೆ ನಿಮಗೆ. ಸೊ ಓವರ್ ಆಲ್ ನಿಮಗೆ ಬೈಯಿಂಗ್ ಸೈಡ್ ವಾಲ್ಯೂಮ್ಸ್ ಚೆನ್ನಾಗಿದೆ, ಹೆಲ್ದಿ ಟ್ರೆಂಡ್ ಇದೆ, ಓಕೆನಾ? ಸೊ ಈ ಹೆಲ್ದಿ ಟ್ರೆಂಡಲ್ಲಿ ನಮ್ಗೆ ಏನಾದರೂ open is to low ಬಂತಂದ್ರೆ ಅದು ಒಳ್ಳೆ ಆಪರ್ಚುನಿಟಿ ಆಗಿರುತ್ತೆ ನಾವು ಎಂಟರ್ ಮಾಡೋಕ್ಕೆ, ಅಂದರೆ ಬೈ ಮಾಡೋಕ್ಕೆ. ಸೊ ಮಾರ್ಕೆಟ್ ಡೈರೆಕ್ಷನ್ ಪಾಸಿಟಿವ್ ಇದೆ, ಹೆಲ್ದಿ ಟ್ರೆಂಡ್ ಇದೆ, ಎರಡು ಕನ್ಫರ್ಮೇಷನ್ ಆಯಿತು. ನೆಕ್ಸ್ಟು ನಾವೇನು ಮಾಡ್ತೀವಿ, 5 ಮಿನಿಟ್ಸ್ಗೆ ಹೋಗ್ತೀವಿ, ಇಂಟ್ರಾಡೇ 5 ಮಿನಿಟ್ಸ್ಗೆ ಹೋಗ್ತೀವಿ. ಸೊ 5 ಮಿನಿಟ್ಸ್ಗೆ ಹೋಗ್ಬಿಟ್ಟು ವಾಲ್ಯೂಮ್ನ ಚೆಕ್ ಮಾಡ್ಕೊಂಡ್ವಿ, ಮೂರನೇ ಕಂಡೀಷನ್ ಅದು ಆಯಿತು. ನೆಕ್ಸ್ಟ್ ಈಗ ನಾನು ಟ್ರೇಡ್ನ ಎಲ್ಲಿ ಎಕ್ಸಿಕ್ಯೂಟ್ ಮಾಡಬೇಕು? ಸೊ ನಿಮಗೆ ಎರಡು ಥರ ಎಕ್ಸಿಕ್ಯೂಟ್ ಮಾಡ್ತೀವಿ, ಓಕೆನಾ? So 2 types of execution ಇರುತ್ತೆ. ಫಸ್ಟ್ ಟೈಪ್ ಆಫ್ ಎಕ್ಸಿಕ್ಯೂಷನ್ ಏನಪ್ಪಾ ಅಂತಂದ್ರೆ, open is equal to low ಇರುತ್ತೆ, ಅಲ್ಲಿ ನಾವು ಸ್ಟಾಪ್ ಲಾಸ್ನ ಪ್ಲೇಸ್ ಮಾಡ್ಕೊಂತೀವಿ, SL ನ ಪ್ಲೇಸ್ ಮಾಡ್ಕೊಂತೀವಿ. ಅಂಡ್ ಕ್ಲೋಸಿಂಗ್, ಆ ಫಸ್ಟ್ 5 ಮಿನಿಟ್ಸ್ ಕ್ಲೋಸಿಂಗ್ ಅಲ್ಲಿ ನಾವು ಎಂಟ್ರಿನ ಪ್ಲೇಸ್ ಮಾಡ್ತೀವಿ, ಓಕೆನಾ? ಸೊ ಆ ಫಸ್ಟ್ ಕ್ಯಾಂಡಲ್ ಲೋ ಬಂದು ಸ್ಟಾಪ್ ಲಾಸ್ ಆಗಿರುತ್ತೆ, ಕ್ಲೋಸಿಂಗ್ ಬಂದು ನಮ್ಮ ಎಂಟ್ರಿ ಆಗಿರುತ್ತೆ. ಅಲ್ಲಿಂದ ನಾವು ಒಂದು ಕ್ವಿಕ್ ಮೂವ್ ತಗೊಂತೀವಿ. ಸೊ ಈಗ ನೀವು ಕೇಳ್ಬೋದು, ಯಾವ ಥರ ನೀವು ಕ್ವಿಕ್ ಮೂವ್ ಅಂತ ಯಾವ ಥರ ಡಿಸೈಡ್ ಮಾಡ್ತೀರಾ? Let's say 1:2, 1:3, 1:4 ಅಂತ ಆ ಥರ ಏನಾದ್ರು ಪರ್ಟಿಕ್ಯುಲರ್ ರೂಲ್ ಇದೆಯಾ ಅಂತ. ಸೊ ಇದ್ರ ಆ ಥರ ಯಾವುದೇ ಥರದ ರೂಲ್ಸ್ ಇಲ್ಲ. ನೀವೇನು ಮಾಡ್ತೀರಾ ಅಂದರೆ, ನಿಮಗೆ ಅಲ್ಲಿಂದ ಒಂದು ಕ್ವಿಕ್ ಮೂವ್ ಅಂದರೆ ಒಂದು ಇಂಪಲ್ಸಿವ್ ಬಿಹೇವಿಯರ್ ಅಂತ ಬಂದಾಗ ಆ ಪ್ರಾಫಿಟ್ನ ಬುಕ್ ಮಾಡ್ಕೊಂಡು ಮಾರ್ಕೆಟಿಂದ ಹೊರಗಡೆ ಬನ್ನಿ. ನೋಡಿ ಇಲ್ಲಿ 1 2 3, ನೀವು ಇಲ್ಲೇ ಬುಕ್ ಮಾಡಿ, ಏನು ತೊಂದರೆ ಇಲ್ಲ. ಒಂದು ಇಂಪಲ್ಸಿವ್ ಮೂವ್ ಬಂದಿದೆ, ನೀವು ಇದನ್ನ ಬುಕ್ ಮಾಡಲೇಬೇಡಿ, ಬಿಟ್ಬಿಡಿ. ಸೊ ಇಂಪಲ್ಸಿವ್ ಮೂವ್ ಬಂದಾಗ ನೀವು ಪ್ರಾಫಿಟ್ನ ಬುಕ್ ಮಾಡ್ಕೊಳ್ಳಿ. ಅಲ್ಟಿಮೇಟ್ಲಿ ನಮಗೆ ಡೇ ಎಂಡಲ್ಲಿ ಪ್ರಾಫಿಟ್ ಆಗಿದೆ ಇಲ್ವಾ ಅಷ್ಟೇ ಮ್ಯಾಟರ್ ಆಗಿರುತ್ತೆ, ಎಷ್ಟು ಪರ್ಸೆಂಟೇಜ್ ಏನು ಅನ್ನೋದು ಸೆಕೆಂಡ್ರಿ. ಸೊ ಈಗ ನೀವು ಇಲ್ಲಿ ಅಬ್ಸರ್ವ್ ಮಾಡಿ, ಈ ಒಂದು ಟ್ರೇಡಲ್ಲಿ ನಮಗೆ ಅಲ್ಲಿಂದ ಎಷ್ಟು ಪರ್ಸೆಂಟೇಜ್ ಹೋಗಿದೆ ಅಂತ ನಾನು ತೋರಿಸ್ಕೊಡ್ತೀನಿ. ಇದು ಫಸ್ಟ್ ವೇ ಆಫ್ ಎಂಟ್ರಿ, ಇನ್ನೊಂದು ಟೈಪ್ ಆಫ್ ಎಂಟ್ರಿ ಇದೆ, ತೋರಿಸ್ಕೊಡ್ತೀನಿ. ಸೊ ಈಗ ಫಸ್ಟ್ ಟೈಪ್ ಆಫ್ ಎಂಟ್ರಿನಲ್ಲಿ ನನಗೆ ಡೇ ಹೈ ತನಕ ಕಂಪೇರ್ ಮಾಡಿದ್ರೆ ನನಗೆ 12.8% ಪ್ರಾಫಿಟ್ ಅನ್ನೋ ಸಿಕ್ಕಿದೆ. ಸೊ ಸುಮಾರು ಜನ ಏನು ಮಾಡ್ತಾರೆ, ಓಪನ್ is equal low ಅನ್ನೋ ಸ್ಟ್ರಾಟಜಿನ ಬ್ಲೈಂಡ್ ಆಗಿ ಫಾಲೋ ಮಾಡ್ತೀರಾ. ಸೊ ಆ ಥರ ಮಾಡಬೇಡಿ. ಫಸ್ಟ್ ಸ್ಟೆಪ್ ಏನು, ನೀವು previous trend, market direction, so ಅದನ್ನು ಚೆಕ್ ಮಾಡೋಕ್ಕೆ ನೀವೇನು ಮಾಡಬೇಕು, ಇದಿಷ್ಟು ಇಂಡೈಸಸ್ನ ನಿಮ್ಮ ವಾಚ್ ಲಿಸ್ಟ್ಗೆ ಆ್ಯಡ್ ಮಾಡ್ಕೊಳ್ಳಿ. ಸೊ ಆ್ಯಡ್ ಮಾಡ್ಕೊಂಡಿದ್ದ ನಂತರ ನಾವು ಈಗ ನಿಫ್ಟಿ 50 ಇದೆಲ್ಲ ಜಸ್ಟ್ ಟೈಪ್ ಮಾಡಿ ವಾಚ್ ಲಿಸ್ಟ್ ಹೋಗ್ಬಿಟ್ಟು ನಿಮ್ಗೆ ಸಿಗತ್ತೆ. ಅದನ್ನ ಆ್ಯಡ್ ಮಾಡ್ಕೊಂಡಿದ್ದಾದ್ಮೇಲೆ ನಿಮಗೆ ಮಾರ್ಕೆಟ್ ಡೈರೆಕ್ಷನ್ ಗೊತ್ತಾಗುತ್ತೆ. ಈಗ ಯಾವುದೋ ಒಂದು ಸ್ಟಾಕಲ್ಲಿ it's quick heal ಅನ್ನೋ ಸ್ಟಾಕು ನನಗೆ ಇದು ಮಿಡ್ ಕ್ಯಾಪ್ಗೆ ಸೇರುತ್ತಾ, ಲಾರ್ಜ್ ಕ್ಯಾಪ್ಗೆ ಸೇರುತ್ತಾ, ಇಲ್ಲ ಸ್ಮಾಲ್ ಕ್ಯಾಪ್ ಸೇರುತ್ತಾ ನಂಗೆ ಗೊತ್ತಿಲ್ಲ.
ಅದನ್ನ ನಾನು ಹೇಗೆ ಚೆಕ್ ಮಾಡೋದಂದ್ರೆ ಸ್ನೇಹಿತರೆ, ನೀವು ಇನ್ನೊಂದು ವಾಚ್ ಲಿಸ್ಟ್ಗೆ ಹೋಗ್ಬಿಟ್ಟು ಕ್ವಿಕ್ ಹಿಲ್ ಅನ್ನೋದನ್ನ ಆ್ಯಡ್ ಮಾಡ್ಕೊಳ್ಳಿ. ಲೆಟ್ಸ್ ನಾನು ಸಪ್ರೇಟ್ ವಾಚ್ ಲಿಸ್ಟಲ್ಲಿ ಹೋಗ್ಬಿಟ್ಟು ಕ್ವಿಕ್ ಹೀಲ್ ಅಂತ ಆ್ಯಡ್ ಮಾಡ್ತೀನಿ ಸ್ಟಾಕ್ನ. ಸೊ ಕ್ವಿಕ್ ಹೀಲ್ ಆ್ಯಡ್ ಮಾಡಿದಾಗ ಇಲ್ಲಿ ಆ್ಯಡ್ ಆಗುತ್ತೆ. ಆ್ಯಡ್ ಆದಮೇಲೆ ನಿಮಗೆ ಆ ಸ್ಟಾಕ್ ಮೇಲೆ ಜಸ್ಟ್ ಟ್ಯಾಪ್ ಮಾಡಿ, ಅದ್ರ ಮೇಲೆ ಟ್ಯಾಪ್ ಮಾಡಿದಾಗ ಇಲ್ಲಿ 3 ಡಾಟ್ ಕಾಣಿಸುತ್ತೆ ಲಾಸ್ಟಲ್ಲಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಫಂಡಮೆಂಟಲ್ಸ್ ಅಂತ ಇರುತ್ತೆ. ಫಂಡಮೆಂಟಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಆ ಮಾರ್ಕೆಟ್ ಕ್ಯಾಪ್ ಅಂತ ತೋರಿಸುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಟಾಪ್ ರೈಟಲ್ಲಿ ಮಾರ್ಕೆಟ್ ಕ್ಯಾಪ್ ಅಂತ ಇರುತ್ತೆ. ಸ್ಮಾಲ್ ಕ್ಯಾಪ್ ಅನ್ನೋ ಸ್ಟಾಕ್ ಇದು, ಓಕೆನಾ? 3290 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ ಇದು. ಅಂದ್ರೆ ಸ್ಮಾಲ್ ಕ್ಯಾಪ್ ಸೇರಿರೋದಂತ ಅಲ್ಲೇ ಮೆನ್ಷನ್ ಮಾಡಿದ್ರೆ ಸ್ಮಾಲ್ ಕ್ಯಾಪ್ ಅಂತ ಹೇಳ್ಬಿಟ್ಟು. ಸೊ ಈಗ ನಿಮ್ಗೆ ಅರ್ಥ ಆಯ್ತು ಇದು ಬಿಲಾಂಗ್ಸ್ ಟು which cap ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಮಾರ್ಕೆಟ್ ಕ್ಯಾಪ್ ನಿಮ್ಗೆ ಈಗ ಅರ್ಥ ಆಯ್ತಲ್ವಾ? ಸೊ ಮಾರ್ಕೆಟ್ ಕ್ಯಾಪ್ ಎಲ್ಲಿದೆ ನಮಗೆ ಸ್ಮಾಲ್ ಕ್ಯಾಪು? ಪ್ರೀವಿಯಸ್ ವಾಚಸ್ಗೆ ಹೋಗ್ತಾನೆ, ವಾಚಸ್ ನಂಬರ್ 5 ಅಲ್ಲಿ. ಯಾ, ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ವಾಚಸ್ ನಂಬರ್ 5 ಅಲ್ಲಿ ಸ್ಮಾಲ್ ಕ್ಯಾಪ್ 100, ಸ್ಮಾಲ್ ಕ್ಯಾಪ್ 250 ಅಂತ ಎರಡು ಇಂಡೈಸಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇದು ಬೈಯಿಂಗ್ ಪ್ರೈಸಲ್ಲೇ ಇದೆ, ಅಂದರೆ ಬೈಯಿಂಗ್ ಸೈಡೇ ಇದೆ. ಸೊ ಯಾವಾಗ ಬೈಯಿಂಗ್ ಸೈಡ್ ಸ್ಮಾಲ್ ಕ್ಯಾಪ್ ಬಂತು, ಮಾರ್ಕೆಟ್ ಡೈರೆಕ್ಷನ್ ಅನ್ನು ಕನ್ಫರ್ಮ್ ಆಯಿತು, ಬೈ ಸೈಡ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇಮಿಡಿಯೇಟಾಗಿ ನಾನೇನು ಮಾಡ್ತಿದ್ದೀನಿ, ಸ್ಟಾಕ್ ಬಂದು open is equal to low ತಗೊಂಡು, ಆ open is equal to low ತಗೊಳ್ಳೋಕ್ಕಿಂತ ಮೊದಲೇ ನಾನು ಡೈಲಿ ಕ್ಯಾಂಡಲ್ಲಿ ಹೆಲ್ದಿನೆಸ್ನ ವೆರಿಫಿಕೇಶನ್ ಮಾಡ್ಕೊಂಡೆ. Big buying candles with big volumes. So everything perfect ಇದೆ, ಯಾವುದೇ ಥರದ ಸೆಲ್ಲಿಂಗ್ ಪ್ರೆಷರ್ ಇಲ್ಲ, ನಾವು ಬೈಯಿಂಗ್ ಸೈಡ್ ಇದ್ದೀವಿ. And open is equal to low open ಆಗಿದೆ. ಅದರಲ್ಲೂ ನಮಗೆ ಇದೊಂದು ಬ್ರೇಕ್ ಅವೇ ಗ್ಯಾಪ್ ಅಪ್ ಆಗಿದೆ ನೋಡಿ ಸ್ನೇಹಿತರೆ. ಈ ರೇಂಜಲ್ಲಿ ಒಂದು ಬ್ರೇಕ್, ಒಂದು ರೆಸಿಸ್ಟೆನ್ಸ್ ಇತ್ತು, ಅದನ್ನ ಬ್ರೇಕ್ ಮಾಡಿ ಗ್ಯಾಪ್ ಅಪ್ ಕೊಟ್ಟಿದ್ದೇನೆ. ನಾನು ನಿಮಗೆ ಟೈಪ್ಸ್ ಆಫ್ ಗ್ಯಾಪ್ಸ್ ಅಂತ ಒಂದು ವಿಡಿಯೋ ಮಾಡಿದ್ದೀವಿ. ಅಲ್ಲಿ common gaps, break away gaps, continuation gaps, exhaustion gap ups ಅಂತ ಹೇಳ್ಬಿಟ್ಟು ಆ 4 ಗ್ಯಾಪ್ ಅಪ್ಸ್ನ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ನೀವು ಆ ವಿಡಿಯೋ ನೋಡಿ, ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ ಈ ಗ್ಯಾಪ್ ಅಪ್ ಅಂದರೆ ಏನು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬ್ರೇಕ್ ಅವೇ ಗ್ಯಾಪ್ ಅಪ್ ಜೊತೆಗೆ ನಮ್ಗೆ ಏನಾಗಿದೆ, open is equal to low create ಆಗಿದೆ. ಈ ಓಪನ್ is equal to ಲೋನಲ್ಲಿ ನಾನು ವಾಲ್ಯೂಮ್ ಏನಾದ್ರು ಚೆಕ್ ಮಾಡಿದೆ ಫಸ್ಟ್ ಕ್ಯಾಂಡಲ್ಲಿ ಒಳ್ಳೆ ವಾಲ್ಯೂಮು ಬಿಲ್ಡ್ ಆಗಿದೆ ನೋಡಿ. ಇದೆಲ್ಲ ಡೆಡ್ ವಾಲ್ಯೂಮ್ ಇತ್ತು ಈ ಕಂಪ್ಲೀಟ್ ಝೋನಲ್ಲಿ, ನನಗೆ ಕಂಪ್ಲೀಟ್ ಡೆಡ್ ವಾಲ್ಯೂಮ್ ಇತ್ತು, ಅಂದರೆ ವಾಲ್ಯೂಮ್ ಬಂದು ತುಂಬ ಡ್ರೈ ಆಗಿತ್ತು. ಸೊ ಯಾವಾಗ ಓಪನ್ is equal low ಬಂದು ಒಂದು ಬಿಗ್ ಬೈಯಿಂಗ್ ಕ್ಯಾಂಡಲ್ ಬಂತು, ಅಲ್ಲಿ ನಾವು ಎಂಟ್ರಿ ಅನ್ನೋದು ಕನ್ಫರ್ಮೇಷನ್ ಆಯಿತು. ಅಂದರೆ ಹೆಲ್ದಿನೆಸ್ ಅನ್ನು ತೋರಿಸ್ತದೆ ಟ್ರೆಂಡಲ್ಲಿ. ಈಗ ಇದು ಒನ್ ವೇ ಆಫ್ ಎಂಟ್ರಿ. ಅದಾದ್ಮೇಲೆ ನಾವು ಒಂದು ಕ್ವಿಕ್ ಮೂವ್ ಹೋದಾಗ ನಾವು ಪ್ರಾಫಿಟ್ನ ಬುಕ್ ಮಾಡ್ಕೊಂತೀವಿ. ಇವತ್ತು ಆಲ್ಮೋಸ್ಟ್ ನಿಮಗೆ ನಿಯರ್ಲಿ 13% ಪ್ರಾಫಿಟ್ ಅನ್ನೋದು ಈ ಸ್ಟಾಕು ಕೊಟ್ಟಿದೆ. ನೀವು ಕೇಳ್ಬೋದು, ಸರ್ ಇಷ್ಟು ಬುಕ್ ಮಾಡೋಕ್ಕಾಗುತ್ತಾ? ಸ್ನೇಹಿತರೆ, 5% ಬುಕ್ ಮಾಡಿ ಸಾಕು, 3% ಬುಕ್ ಮಾಡಿ, still it's a good profit. ಅರ್ಥ ಆಯ್ತಾ? ಸೊ ಅದಾದ್ಮೇಲೆ ನೆಕ್ಸ್ಟ್ ನಿಮಗೆ ಸ್ಟಾಪ್ ಲಾಸ್ ಬಂದು ನೀವು ಇಲ್ಲೇ ಇಟ್ಕೋಬೋದು ಆ ಕ್ಯಾಂಡಲ್ ಲೋನ. ಸೊ ಇದು ಒನ್ ಟೈಪ್ ಆಫ್ ಎಂಟ್ರಿ, ಅಂದರೆ closing first candle 5 minutes closing entry ಇರುತ್ತೆ, ಅದೇ ಕ್ಯಾಂಡಲ್ ಬಂದು ನಮ್ಮ ಸ್ಟಾಪ್ ಲಾಸ್ ಆಗಿರುತ್ತೆ, ಅಲ್ಲಿಂದ ಒಂದು ಇಂಪಲ್ಸ್ ಮೂವ್ ಬಂದು ನಮಗೆ ಟಾರ್ಗೆಟ್ ಅನ್ನೋದು ಪ್ಲೇಸ್ ಮಾಡ್ಕೊಂಡಿರ್ತೇವೆ. ಇನ್ನು ಎರಡನೇ ಟೈಪ್ ಆಫ್ ಎಂಟ್ರಿ ಹೇಗಿರುತ್ತೆ ಅಂತಂದ್ರೆ, ಇಲ್ಲಿ ನೀವು ಚೂರು ಪೇಷನ್ಸ್ ಇಟ್ಕೋಬೇಕಾಗಿರುತ್ತೆ. ಅಲ್ಲಿಂದ ಬೈಯಿಂಗ್ ಆದರೆ ನಿಮ್ಗೆ ಇಲ್ಲಿ ಅಡ್ವಾಂಟೇಜ್ ಏನಂತಂದ್ರೆ ನಿಮ್ಮ ಸ್ಟಾಪ್ ಲಾಸ್ ಅನ್ನೋದು ಒಂಚೂರು ಕಡಿಮೆ ಆಗುತ್ತೆ ಇಲ್ಲಿ, ಓಕೆನಾ? ಸೊ ಇಲ್ಲಿಂದ ನಿಮಗೆ ಅಪ್ ಟ್ರೆಂಡ್ ಹೋಗಿದೆ, ಸೊ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ, ಓಕೆನಾ? ವೆರಿಫೈ ಮಾಡ್ತಿದ್ದೀರಾ ಟ್ರೆಂಡ್ನ. ಅದಾದ್ಮೇಲೆ ನಿಮಗೆ ಒಂದು ರಿಟ್ರೇಸ್ಮೆಂಟ್ ಅಂತ ಕ್ರಿಯೇಟ್ ಆಗುತ್ತೆ, ಅದು ವಿತಿನ್ 1 ಅವರಲ್ಲಿ ಕ್ರಿಯೇಟ್ ಆಗುತ್ತೆ ರಿಟ್ರೇಸ್ಮೆಂಟು. ಸೊ ರಿಟ್ರೇಸ್ಮೆಂಟ್ ಬಂದ ಮೇಲೆ ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ಯಾವ್ದಿರುತ್ತೋ ಅಲ್ಲಿ ನೀವು ಎಂಟ್ರಿ ತಗೊಂತೀರಾ. ಈಗ ನಾನು ಝೂಮ್ ಮಾಡಿ ತೋರಿಸ್ತೀನಿ ಈ ಸ್ಟಾಕಲ್ಲಿ.
ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಫಸ್ಟ್ ಬೈಯಿಂಗ್ ಕ್ಯಾಂಡ್ಲು ಇಲ್ಲಿದೆ ನಮಗೆ, ಕರೆಕ್ಟ್ ಅಲ್ವಾ? ಸಾರಿ, ಫಸ್ಟ್ ಕ್ಯಾಂಡಲ್ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಟ್ರೆಂಡು. ಸೊ ಟ್ರೆಂಡ್ ಸ್ಟಾರ್ಟ್ ಆಗಿ ಇಲ್ಲಿ ತನಕ ಅಪ್ ಹೋಗಿದೆ. ಅದು ನಮಗೆ ರಿಟ್ರೇಸ್ಮೆಂಟ್ ಅನ್ನೋದು ಇಲ್ಲಿಂದ ಕ್ರಿಯೇಟ್ ಆಗ್ತದೆ. ಸೊ ರಿಟ್ರೇಸ್ಮೆಂಟ್ ಕ್ರಿಯೇಟ್ ಆದ್ಮೇಲೆ ನಮಗೆ ರೆಡ್ ಹ್ಯಾಮರ್ ಇದೆ, ಇದು ರೆಡ್ ಕಲರ್ ಇರೋದ್ರಿಂದ ಸೊ ನಾವು ಅದನ್ನ ಹೋಗಲ್ಲ. ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ಬಂದು ಈ ಗ್ರೀನ್ ಕ್ಯಾಂಡಲ್ ಆಗಿರುತ್ತೆ ನಮಗೆ, ಓಕೆನಾ? ಸೊ ಇಲ್ಲಿ ನಾವು ಎಂಟ್ರಿ ತಗೊಂತೀವಿ. ಸ್ಟಾಪ್ ಲಾಸು ಆ ಸ್ವಿಂಗ್ ಲೋ ಇಟ್ಕೊಳ್ಳಿ, ಇಲ್ಲಾಂದ್ರೆ ಆ ಡೇ ಲೋ, ಓಕೆನಾ? ಸೊ ಎರಡರಲ್ಲಿ ಯಾವ್ದಾದ್ರು ಒಂದು ಸ್ಟಾಪ್ ಲಾಸ್ ಆಗಿ ಇಟ್ಕೋಬೋದು. ಸೊ ನಾನು ಈ ಸ್ವಿಂಗ್ ಲೋ, ಆ ರಿಟ್ರೇಸ್ಮೆಂಟ್ ಲೋ ಅಥವಾ ಡೇ ಲೋ ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀವಿ. ಅಲ್ಲಿಂದ ನಾವೇನು ಮಾಡ್ತೀವಿ, ಒಂದು ಒಳ್ಳೆ ಬಿಗ್ ಮೂವ್ ಅನ್ನೋದನ್ನ ಕ್ಯಾಪ್ಚರ್ ಮಾಡ್ತೀವಿ. ಇದು ಈ ಎರಡನೇ ಟೈಪ್, ಅಂದರೆ ಸೆಕೆಂಡ್ ಟೈಪ್ ಆಫ್ ಎಂಟ್ರಿ. ನಾನು ಇನ್ನೊಂದು ಸ್ಟಾಕ್ ತೋರಿಸ್ಕೊಡ್ತೇನೆ ಯಾವ ಥರ ನಾವು ಇದನ್ನ ಟ್ರೇಡ್ ಎಕ್ಸಿಕ್ಯೂಟ್ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ಇದು ಬಟರ್ಫ್ಲೈ ಅನ್ನೋ ಸ್ಟಾಕು. ಇವತ್ತೇನಾಗಿದೆ ಬಟರ್ಫ್ಲೈ ಸ್ಟಾಕಲ್ಲಿ 26ನೇ ತಾರೀಕು. So step number 1 again same as usual ನಮ್ಮ ಅನಾಲಿಸಿಸು. ಫಸ್ಟ್ ಸ್ಟೆಪ್ಪು ಇಲ್ಲಿ ಮಾರ್ಕೆಟ್ ಕ್ಯಾಪ್ನ ವೆರಿಫೈ ಮಾಡ್ಕೊಳ್ಳಿ. ಸೆಕೆಂಡ್ ಸ್ಟೆಪ್ಪು ಹೆಲ್ದಿನೆಸ್ ಆಫ್ the ಟ್ರೆಂಡ್ನ ನೋಡ್ಕೊಳ್ಳಿ. ನೋಡಿ, ಒಳ್ಳೆ ಬೈಯಿಂಗ್ ವಾಲ್ಯೂಮ್ಸ್ ಇದೆ, ಒಳ್ಳೆ ಬೈಯಿಂಗ್ ವಾಲ್ಯೂಮ್ಸ್ ಇದೆ, ಒಂದು ಒಳ್ಳೆ ಮೂವ್ ಬಂದಿದೆ, ಅಕ್ಯುಮುಲೇಷನ್ ಆಗಿದೆ, open is equal to low create ಆಗಿದೆ. ಗ್ಯಾಪ್ ಅಪ್ ಇಲ್ಲ, but open is equal to low create ಆಗಿದೆ. ಸೊ ಇದು ಹೆಲ್ದಿನೆಸ್ನ ತೋರಿಸ್ತಂದ್ರೆ ಒಂದು ಒಳ್ಳೆ ಅಕ್ಯುಮುಲೇಷನ್ ಬ್ರೇಕ್ಔಟ್ ಆಗೋ ಚಾನ್ಸಸ್ ನಮ್ಗೆ ತೋರಿಸ್ತಾ ಇದೆ open is equal to low ಮುಖಾಂತರ. ಸೊ ನಾನೇನು ಮಾಡ್ತೀನಿ, 5 ಮಿನಿಟ್ಸ್ಗೆ ಶಿಫ್ಟ್ ಆಗ್ತೀನಿ. ಶಿಫ್ಟ್ ಆದಮೇಲೆ ಫಸ್ಟ್ ನಾವೇನು ಮಾಡಬೇಕು, first candle open is equal to low verify ಮಾಡಬೇಕು. ಸೊ ಇದು 9:15 candle open is equal to low create ಆಗಿದೆ. ವಾಲ್ಯೂಮ್ ಅನ್ನೋದು ನಮ್ಗೇನು ಬಂದಿಲ್ಲ, ಅಲ್ಲಿ ಡ್ರೈ ಆಗಿದೆ volume. So first type of entry ಏನು ಹೇಳಿದೆ, ಇಮಿಡಿಯೇಟ್ ಆಗಿ ಇಲ್ಲಿ ಕ್ಲೋಸಿಂಗಲ್ಲಿ ಬೈ ಮಾಡಿ, ಅದೇ ಕ್ಯಾಂಡಲ್ ಲೋನ ಸ್ಟಾಪ್ ಲಾಸ್ ಆಗಿ ಇಟ್ಕೊಳ್ಳಿ, ಮತ್ತೆ ಅಲ್ಲಿಂದ ಒಂದು ಇಂಪಲ್ಸಿವ್ ಮೂವ್ಗೋಸ್ಕರ ವೆಯ್ಟ್ ಮಾಡಿ, ಓಕೆನಾ? ಒಂದು ಇಂಪಲ್ಸಿವ್ ಮೂವ್ ಬರೋ ತನಕ ವೆಯ್ಟ್ ಮಾಡಬೇಕಾಗಿರುತ್ತೆ. ಸೆಕೆಂಡ್ ವೇ ಆಫ್ ಟ್ರೇಡಿಂಗ್ ಏನಾಗುತ್ತೆ ಅಂದರೆ, ಅಲ್ಲಿಂದ ನಾವು ಎಂಟ್ರಿ ತಗೊಂಡಾದ್ಮೇಲೆ ಒಂದು ಫಾಲ್ ಅಂದರೆ ರಿಟ್ರೇಸ್ಮೆಂಟ್ನ ವೆಯ್ಟ್ ಮಾಡ್ತೀವಿ. ರಿಟ್ರೇಸ್ಮೆಂಟಲ್ಲಿ ಫಸ್ಟ್ ಬ್ಯಾಂಕಲ್ಲಿ ನಾವು ಎಂಟ್ರಿ ತಗೊಂಡಿದ್ವಿ. ಲೆಟ್ಸ್ ಇಲ್ಲಿ ನನ್ನ ಎಂಟ್ರಿ ಇದೆ, ಆ open is equal low level ಏನಿದೆ ಅದನ್ನ ಸ್ಟಾಪ್ ಲಾಸ್ ಇಟ್ಕೊತೀನಿ. ಅಲ್ಲಿಂದ ಮತ್ತೆ ನಾನು ಇಂಪಲ್ಸಿವ್ ಮೂವ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಸೊ ಬಟರ್ಫ್ಲೈ ಸ್ಟಾಕ್ ಏನಾಗಿದೆ, ಲೆಟ್ಸ್ ನಾನು ಫಸ್ಟ್ ಇಲ್ಲಿ ಎಂಟ್ರಿ ತಗೊಂಡ್ರೆ ನನಗೆ ಓವರ್ ಆಲ್ ಇವತ್ತು ಪೊಟೆನ್ಷಿಯಲ್ ಆಫ್ the profit ಅಂತ ನೋಡಿದಾಗ 17%, 17% ನಮಗೆ ಪ್ರಾಫಿಟ್ ಅನ್ನೋದು ಕ್ರಿಯೇಟ್ ಅಂದರೆ ಕೊಟ್ಟಿದೆ ಇವತ್ತು ಮೊಮೆಂಟಮ್. ಅದೇ ನಾನು ರಿಟ್ರೇಸ್ಮೆಂಟಲ್ಲಿ ಅಂದರೆ ಫಸ್ಟ್ ಮೂವ್ ಬಂದಾದ್ಮೇಲೆ ನೆಕ್ಸ್ಟ್ ನಾನು ಎಂಟ್ರಿ ತಗೊಂಡಾಗ ಅಲ್ಲಿಂದ ಎಷ್ಟು ಪರ್ಸೆಂಟೇಜ್ ಕೊಟ್ಟಿದೆ ಅಂತ ನೋಡೋಣ. ಸೊ ಈ ಪಾಯಿಂಟಿಂದ ನಾವು ನೋಡಿದಾಗ ನಿಮಗೆ 16.25% ಅಂದರೆ 16.25% ಅನ್ನೋದು ಓವರ್ ಆಲ್ ಮೊಮೆಂಟಮ್ ಸಿಕ್ಕಿದೆ. ಈ 16%ಅಲ್ಲಿ ನೀವು ಈವನ್ ಒಂದು 5% ಬುಕ್ ಮಾಡಿದ್ರು still it's a great profit ಸ್ನೇಹಿತರೆ. 10% ಬುಕ್ ಅದು ಫರ್ದರ್ ಗ್ರೇಟ್ ಪ್ರಾಫಿಟ್ ಇದು. 15% ಅದು ಬುಕ್ ಮಾಡಿದೆ ಅಂದರೆ it's ultimate, ಓಕೆನಾ? ಸೊ ಇದು ನಿಮಗೆ ಒಂದು ಬಿಗ್ ಬೂಮ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ನಾವೇನು ಮಾಡ್ತೀವಿ, first healthiness of the trend, healthiness of the market ಎಲ್ಲ ಚೆಕ್ ಮಾಡ್ಕೊಂಡು ಮತ್ತೆ ನಾವು ಪ್ರಿಯಾರಿಟಿ ಕೊಡ್ತೀವಿ ಓಪನ್ is equal to ಲೋಗೆ. So ಸುಮಾರು ಸಲ ಏನು ಮಾಡ್ತಾರೆ, ಡೈರೆಕ್ಟಾಗಿ open is equal to low ಬರ್ತಾರೆ, ಮಾರ್ಕೆಟ್ ಡೈರೆಕ್ಷನ್ನ ಚೆಕ್ ಮಾಡಲ್ಲ, ಇಂಡೈಸಸ್ ಡೈರೆಕ್ಷನ್ನ ಚೆಕ್ ಮಾಡಲ್ಲ, ಹೆಲ್ದಿನೆಸ್ ಆಫ್ the ಸ್ಟಾಕ್ನ ಚೆಕ್ ಮಾಡಲ್ಲ. ಅದೇ ಇವ್ಯಾವುದು ಚೆಕ್ ಮಾಡಿದ್ರೆ ನಾವೇನು ಮಾಡ್ತೀವಿ, ಡೈರೆಕ್ಟಾಗಿ open is equal to low ಕಾನ್ಸೆಪ್ಟ್ಗೆ ಹೋಗ್ತೀವಿ. ಸೊ ಅದು ಮಿಸ್ಟೇಕ್ ಆಗಿರುತ್ತೆ. ಫಸ್ಟ್ ನಾವು ಎಲ್ಲ ಹೆಲ್ದಿನೆಸ್ನ ಚೆಕ್ ಮಾಡಿಕೊಂಡು ಮತ್ತೆ ಫೈನಲ್ ಆಗಿ open is equal to low ಇದೆಯಂತ ಬರಬೇಕಾಗಿರುತ್ತೆ ಸ್ಟ್ರಾಟಜಿಗೆ.
ಸೊ ನಾನು ಇನ್ನೊಂದು ಸ್ಟಾಕಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ ಈ ಸ್ಟ್ರಾಟಜಿನ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನಾವೇನು ಮಾಡೋಣ, ಈ ಸ್ಟ್ರಾಟಜಿಗೆ ಸ್ಕ್ರೀನರ್ನ ಹೇಗೆ ಬಿಲ್ಡ್ ಮಾಡೋದಂತನೂ ಚೆಕ್ ಮಾಡೋಣ. ನೆಕ್ಸ್ಟ್ ಬಂದು ಸ್ನೇಹಿತರೆ, AGSTRE ಅಂತ ಸ್ಟಾಕ್ ಹೆಸರು. ಸೊ ಈ ಸ್ಟಾಕ್ ಇವಾಗ ಏನಾಗಿದೆ ನಮಗೆ, ಪ್ರೀವಿಯಸ್ಲಿ ಬೈಯಿಂಗ್ ವಾಲ್ಯೂಮ್ಸ್ ತುಂಬ ಚೆನ್ನಾಗಿದೆ ಇಂಟ್ರಾಡೇ ಟೈಮ್ ಫ್ರೇಮ್ಸಲ್ಲಿ. ಅದನ್ನ ನಾವು ಹೈಯರ್ ಟೈಮ್ ಫ್ರೇಮ್ಸ್ ಅಂತ ಹೋದಾಗ ಇಲ್ಲಿ ಹೆಲ್ದಿನೆಸ್ ಆಫ್ the ಟ್ರೆಂಡ್ನ ಚೆಕ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ರೀಸೆಂಟಾಗಿ ನಾವು ಬೈಯಿಂಗ್ ವಾಲ್ಯೂಮ್ಸ್ನ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಒಳ್ಳೆ ಬೈಯಿಂಗ್ ವಾಲ್ಯೂಮ್ ಬಂದಿದೆ, ಇಲ್ಲಿ ಒಳ್ಳೆ ಬೈಯಿಂಗ್ ವಾಲ್ಯೂಮ್ಸ್ ಬಂದಿದೆ, ಇಲ್ಲಿ ಒಳ್ಳೆ buying volumes. So over all buying side ನೋಡಿದಾಗ ಚೆನ್ನಾಗಿದೆ. And sell side even though fall ಆದ್ರೂ ನಮಗೆ ವಾಲ್ಯೂಮ್ಸ್ ಡ್ರೈ ಆಗ್ತಾ ಇದೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಇದು trend is falling, volume is decreasing. So reversal up trend ಅಂತ ಕರಿತೀವಿ. ವಾಲ್ಯೂಮ್ ಅನಾಲಿಸಿಸ್ ಅಲ್ಲಿ ನಾನು ಲೆವೆಲ್ 1 ಅಲ್ಲಿ ನೀಟಾಗಿ ಹೇಳ್ಕೊಟ್ಟಿದ್ದೀನಿ, ಅಲ್ಲಿ ನೀವು ಇನ್ನೂ ಚೆನ್ನಾಗಿ ಕಲಿತೀರ ವಾಲ್ಯೂಮ್ ಅನಾಲಿಸಿಸ್ನ. ಸೊ ನಮ್ಗೆ ಇಲ್ಲಿ ಟ್ರೆಂಡ್ ಫಾಲ್ ಆಗಿದೆ, ವಾಲ್ಯೂಮ್ ಡ್ರೈ ಆಗಿದೆ, ಇಲ್ಲಿ ರಿವರ್ಸ್ ಆಗುತ್ತೆ, ಅಪ್ ಟ್ರೆಂಡ್ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಮಗೆ ಅಪ್ ಟ್ರೆಂಡ್ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಇಲ್ಲಿ ನೀವು ನೋಡೋದಾದ್ರೆ higher high, higher low, higher high, higher low, higher high formation ನಡೀತಾ ಇದೆ. ಸೊ ಓವರ್ ಆಲ್ ನೋಡಿದ್ರೆ ಟ್ರೆಂಡ್ ಬಂದು ಹೆಲ್ದಿ ಆಗಿದೆ ಅಂಡ್ ಮಾರ್ಕೆಟ್ ಡೈರೆಕ್ಷನ್ ಪಾಸಿಟಿವ್ ಇದೆ ಇವತ್ತು. ನಾನೀಗ 5 ಮಿನಿಟ್ಸ್ಗೆ ಹೋಗ್ತೀನಿ. 5 ಮಿನಿಟ್ಸಲ್ಲಿ ಯಾವ ಥರ ನನಗೆ ಬಿಹೇವ್ ಆಗ್ತದೆ ಚೆಕ್ ಮಾಡ್ಕೊಳ್ಳೋಣ. ಸೊ ಫಸ್ಟ್ ಎಂಟ್ರಿ ಇದು ಬಂದು ನಮಗೆ ಒಂದು ಗ್ಯಾಪ್ ಅಪ್ ಕ್ರಿಯೇಟ್ ಆಗಿದೆ, ಒಂದು ಒಳ್ಳೆ ಹೆಲ್ದಿ ಗ್ಯಾಪ್ ಅಪ್ ಕ್ರಿಯೇಟ್ ಆಗಿದೆ. ಅದಾದ್ಮೇಲೆ ನೆಕ್ಸ್ಟ್ ಏನು open is equal to low ಇದೆ ಅಂಡ್ ಒಂದು ಬಿಗ್ ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ಸೊ ನಾನು ನಿಮಗೆ ಹೇಳಿದ್ದೀನಿ ಎರಡು ಥರ ಎಂಟ್ರಿ ತಗೋಬೋದು ಅಂದ್ಬಿಟ್ಟು. ಒಂದು ಕ್ಲೋಸಿಂಗ್ ಆಫ್ the candle ನೀವು ಬೈ ತಗೋಬೋದು ಅಂಡ್ ಆ open is equal low ಏನಿದೆಯೋ ಅದನ್ನೇ ಸ್ಟಾಪ್ ಲಾಸ್ ಪ್ಲೇಸ್ ಮಾಡ್ಕೋಬೋದು. ಇಲ್ಲ ಎರಡನೇ ಬೈಯಿಂಗ್ ಏನಪ್ಪಾ ಅಂತಂದ್ರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗತ್ತೆ. Open is equal to high, retracement, ಈ ರಿಟ್ರೇಸ್ಮೆಂಟ್ ಇದ್ರ ಕೆಳಗಡೆ ಬರಂಗಿಲ್ಲ, ಓಕೆನಾ? ಅದ್ರ ಮೇಲ್ಗಡೆನೆ ರಿಟ್ರೇಸ್ಮೆಂಟ್ ಆಗಿ ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗಿರಬೇಕು. ಸೊ ನಮಗೆ ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ಬಂದು ಇಲ್ಲಿ ಕ್ರಿಯೇಟ್ ಆಗಿದೆ. ಆ ರಿಟ್ರೇಸ್ಮೆಂಟ್ ಲೋಯೆಸ್ಟ್ ಪಾಯಿಂಟ್ ನೀವು ಸ್ಟಾಪ್ ಲಾಸ್ ಆಗಿ ಇಟ್ಕೋಬೋದು, ಮಿನಿಮಲ್ ಸ್ಟಾಪ್ ಲಾಸ್ ಬೇಕು ಅಂತಂದ್ರೆ. ಇಲ್ಲ ಪರವಾಗಿಲ್ಲ ಅಂತಂದ ನಾನು ಇನ್ನೂ ಸ್ವಲ್ಪ ರಿಸ್ಕ್ ತೊಗೊಳಕ್ಕೆ ರೆಡಿ ಇದ್ದೀನಿ ಅಂತಂದ್ರೆ ಆ ಓಪನ್ is equal ಲೋನ ಬಂದು ನೀವು ಸ್ಟಾಪ್ ಲಾಸ್ ಆಗಿ ಪ್ಲೇಸ್ ಮಾಡ್ಕೋಬೋದು. ಸೊ ಅಲ್ಲಿಂದ ನಮಗೆ ಒಂದು ಇಂಪಲ್ಸಿವ್ ಮೂವ್ ಬಂದಾಗ ನೋಡಿ ಇಷ್ಟೇ ಸಾಕು ನಿಮಗೆ, ಓಕೆನಾ? ಇಮಿಡಿಯೇಟ್ ಇಂಪಲ್ಸಿವ್ ಮೂವ್ ಬಂದರೆ ಪ್ರಾಫಿಟ್ನ ಬುಕ್ ಮಾಡ್ಕೊಂಡು ಮಾರ್ಕೆಟಿಂದ ಹೊರಗಡೆ ಬಂದ್ಬಿಡಿ. ಡೇ ಎಂಡಲ್ಲಿ ಏನಾಗುತ್ತೆ, ಡೇ ಮಿಡಲ್ ಏನಾಗುತ್ತೆ ಅದು ನಮ್ಗೆ ಅವಶ್ಯಕತೆ ಇಲ್ಲ, ಓಕೆನಾ? ಸೊ ನಿಮ್ಗೆ as soon as impulsive move ಬಂದಾಗ ನೀವು ಪ್ರಾಫಿಟ್ನ ಬುಕ್ ಮಾಡ್ಕೊಳ್ಳಿ, ಅದಾದ್ಮೇಲೆ ಸೆಲ್ಲಿಂಗ್ ಪ್ರೈಸರು ಬರ್ಬೋದು, ಓಕೆನಾ? ಸೊ ಅದಕ್ಕೂ ನಮಗೂ ಸಂಬಂಧ ಇರಲ್ಲ. ಸೊ ನಿಮ್ಗೊಂದು ಇಂಪಲ್ಸಿವ್ ಒಂದು ಸಡನ್ ಮೂಮೆಂಟ್ ಬಂದಾಗ ಅಷ್ಟೇ ಸಾಕು ನಮ್ಗೆ ಪ್ರಾಫಿಟ್, ಓಕೆನಾ? ಸೊ ನಾನು ಇಲ್ಲಿಂದ ಎಷ್ಟು ಪರ್ಸೆಂಟೇಜ್ ಹೋಗಿದೆ ಅಂತ ಚೆಕ್ ಮಾಡೋಣ. ಇವತ್ತು ಈ ಸ್ಟಾಕ್ ಎಷ್ಟು ಮೂಮೆಂಟಮ್ ಅನ್ನೋದು ಹೋಗಿದೆ ಹೈಯೆಸ್ಟ್ ಪಾಯಿಂಟ್ ಅಂತ ಹೇಳ್ಬಿಟ್ಟು 10% ಪ್ರಾಫಿಟ್ ಕೊಟ್ಟಿದ್ದೇನೆ ಬೈಯಿಂಗ್ ಪ್ರೈಸಿಂದ, ಓಕೆನಾ? ಈ ಲೆವೆಲಿಂದ ಹಿಡಿದು ಡೇ ಹೈಗೆ 10%, ನಮಗೊಂದು 5% ಪ್ರಾಫಿಟ್ ಬುಕ್ ಆದರೂ ಸ್ಟಿಲ್ it's ಒಂದು ಗ್ರೇಟೆಸ್ಟ್ ಪ್ರಾಫಿಟ್ನ ನಾವು ಬುಕ್ ಮಾಡ್ಕೋಬೋದು ಇಂಟ್ರಾಡೇನಲ್ಲಿ. ಸೊ ಇದು ಬಂದು open is equal to low ಅಂತ ಕರಿತೀವಿ. ಇದನ್ನ ನಾವು ಯಾವ ಥರ ಸ್ಕಿನ್ನರ್ ಬಿಲ್ಡ್ ಮಾಡೋದು ಅಂದರೆ, ಈಗ ಚಾಲೆಂಜಿಂಗ್ ಜಾಬ್ ಏನಂತಂದರೆ ಯಾವ ಸ್ಟಾಕಲ್ಲಿ ಆಲ್ಮೋಸ್ಟ್ 2000 ಪ್ಲಸ್ ಸ್ಟಾಕ್ಸ್ ಇದೆ, ಓಕೆನಾ? ಈ 2000 ಪ್ಲಸ್ ಸ್ಟಾಕ್ಸಲ್ಲಿ ನಾವೊಂದು 1500 ಪ್ಲಸ್ ಸ್ಟಾಕ್ಸಲ್ಲಿ ನಮ್ಗೆ ಒಂದು ಲಿಕ್ವಿಡಿಟಿ ಅನ್ನೋದಿರುತ್ತೆ, ಓಕೆನಾ? NSEನಲ್ಲಿ 2000 ಪ್ಲಸ್ ಸ್ಟಾಕ್ ರಿಜಿಸ್ಟರ್ಡ್ ಆಗಿದೆ. ಅದೇ 1500 ಪ್ಲಸ್ ಸ್ಟಾಕ್ಸಲ್ಲಿ ನಿಮಗೆ ಲಿಕ್ವಿಡಿಟಿ ಅನ್ನೋದಿರುತ್ತೆ. ಅಟ್ಲೀಸ್ಟ್ 1000 ಸ್ಟಾಕ್ಸ್ ಅಲ್ಲಾದ್ರೂ ಒಂದು ಒಳ್ಳೆ ಲಿಕ್ವಿಡಿಟಿ ಅನ್ನೋದು ಇರುತ್ತೆ ಡೈಲಿ. ಆದರೆ ಈ 1000 ಪ್ಲಸ್ ಸ್ಟಾಕ್ಸಲ್ಲಿ ನಾನು ಹೇಗೆ ಐಡೆಂಟಿಫೈ ಮಾಡೋದು ಯಾವ stock open is equal low create ಆಗಿದೆ ಅಂತ ಹೇಳ್ಬಿಟ್ಟು? ಸೊ ಅದಕ್ಕೆ ನಾವು ಸ್ಕ್ರೀನರ್ ಅಂತ ಬೇಕಾಗುತ್ತೆ. ನಾನು ಹಿಂದಿನ ವಿಡಿಯೋನಲ್ಲಿ ಹೇಳಿದ್ನಲ್ವಾ, understanding the strategy never makes you success. ಅಂದರೆ ಸ್ಟ್ರಾಟಜಿ ಅರ್ಥ ಮಾಡ್ಕೊಂಡ ತಕ್ಷಣ ನೀವು ಸಕ್ಸಸ್ ಆಗಲ್ಲ, ಅದಕ್ಕೆ ಸ್ಕ್ರೀನರು ಬೇಕಾಗಿರುತ್ತೆ. ಸೊ ಸ್ಟ್ರಾಟಜಿ 50% ವೇಟೇಜ್ ಹೋಗುತ್ತೆ ಆ್ಯಂಡ್ ಸ್ಕ್ರೀನರ್ 50% ವೇಟೇಜ್ ಹೋಗುತ್ತೆ. ಸೊ ನಿಮಗೆ ಎರಡೂ ಗೊತ್ತಿರಬೇಕು, ಸ್ಟ್ರಾಟಜಿನೂ ಗೊತ್ತಿರಬೇಕು, ಸ್ಕ್ರೀನರು ಗೊತ್ತಿರಬೇಕು. ಅವಾಗ ನಿಮಗೆ ಅದು ಫುಲ್ ಫ್ಲೆಡ್ಜ್ ಸ್ಟ್ರಾಟಜಿ ಆಗೋದು, ಓಕೆನಾ? ಅದೇ ಫುಲ್ ಫ್ಲೆಡ್ಜ್ ಟ್ರೇಡಿಂಗ್ ಸಿಸ್ಟಮ್ ಆಗೋದು. ಸೊ ನಾವೇನು ಮಾಡ್ತೀವಿ ಈಗ, ನಾನು ನಿಮಗೆ ಫ್ರೀಯಾಗಿ ಈ ಥರ ಒಂದು ಸ್ಕ್ರೀನರ್ನ ಹೇಗೆ ಬಿಲ್ಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವು ಗೂಗಲಲ್ಲಿ ಹೋಗ್ಬಿಟ್ಟು ಚಾರ್ಟಿಂಗ್ ಅಂತ ಟೈಪ್ ಮಾಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, charting.com ಅಂತ ಟೈಪ್ ಮಾಡಿ. ಟೈಪ್ ಮಾಡಿದಾಗ ನಿಮಗೆ ಈ ಥರ ಒಂದು ಪ್ಲಾಟ್ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಕ್ರಿಯೇಟ್ ಸ್ಕ್ಯಾನ್ ಅಂತ ಇರುತ್ತೆ, ಓಕೆನಾ? ಅಂಡರ್ the ಸ್ಕಿನ್ನರ್ಸ್ ಅಲ್ಲಿ ನಿಮಗೆ ಇದು ರಿಜಿಸ್ಟರ್ ಮಾಡ್ಕೊಳ್ಳಿ, ನಿಮ್ಮ ಇಮೇಲ್ ID ಮತ್ತು ಪಾಸ್ವರ್ಡ್ ಕೇಳುತ್ತೆ. ರಿಜಿಸ್ಟರ್ ಮಾಡ್ಕೊಂಡಿದ ತಕ್ಷಣ ನಿಮಗೆ ಕ್ರಿಯೇಟ್ ಸ್ಕ್ಯಾನ್ ಅಂತ ಇರುತ್ತೆ ಅಂಡರ್ the ಸ್ಕಿನ್ನರ್ಸು. ಸೊ ಇಲ್ಲಿ ನೀವೇನು ಮಾಡಬೇಕು, ಫಸ್ಟು ನಿಮ್ಗೆ ಇಲ್ಲೊಂದು ಪ್ಲಸ್ ಸಿಂಬಲ್ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ಮೇಲೆ ನಮ್ಮ ಕಂಡೀಷನ್ ಏನು, open is equal to low, correct ಅಲ್ವಾ? ಸೊ ನೀವಿಲ್ಲಿ ಓಪನ್ ಅಂತ ಟೈಪ್ ಮಾಡಿ, ಓಪನ್ ಈಕ್ವಲ್ಸ್, ಇಲ್ಲಿ ನೋಡಿ, ಇಲ್ಲಿ ಈಕ್ವಲ್ಸ್ ಅಂತ ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಈಕ್ವಲ್ಸ್ ಅಂತ, ಈಕ್ವಲ್ಸ್ ಲೋ, ನೋಡಿ ಲೋ ಅಂತ ಕಾಣಿಸ್ತಿದೆಯಾ? Low. So daily open is equal to daily low, ಅರ್ಥ ಆಯ್ತಾ? ಸೊ ಇದು ಕಂಡೀಷನ್ ನಮಗೆ. ಸೊ ರನ್ ಮಾಡಿದ ತಕ್ಷಣ ನಿಮಗೆ ಎಲ್ಲ ಸ್ಟಾಕ್ಸು ಬಂದ್ಬಿಡತ್ತೆ. ಆದರೆ ಒಂದಷ್ಟು ನೀವು ಇದರಲ್ಲಿ ಇನ್ನೂ ಆ್ಯಡ್ ಮಾಡಬೇಕಾಗಿರುತ್ತೆ. ಅದೇನಪ್ಪ ಅಂತಂದರೆ ನಿಮಗೆ ಫಾರ್ ಎಕ್ಸಾಂಪಲ್ ಫಸ್ಟ್ ಕಂಡೀಷನ್ ಏನಂತಂದರೆ 10 ರೂಪಾಯಿ, 5 ರೂಪಾಯಿ ಈ ಪೆನ್ನಿ ಸ್ಟಾಕ್ಸ್ ಬರುತ್ತಲ್ವಾ, ಆ ಸ್ಟಾಕ್ಸ್ ನಮ್ಗೆ ಬೇಕಾಗಿಲ್ಲ. ಅವಾಗ ಏನು ಮಾಡ್ತೀರಾ, close greater than, let's say ನಾನು ಯೂಸ್ ಮಾಡೋ ಯಾವತ್ತು ಜಾಸ್ತಿ ಯೂಸ್ ಮಾಡೋ ನಂಬರ್ ಏನಪ್ಪ ಅಂದರೆ 50 ಅಥವಾ 70 ಯೂಸ್ ಮಾಡ್ತೀನಿ. ಸೊ 50 ರೂಪಾಯಿಗಿಂತ ಕೆಳಗಡೆ ಇರೋ ಸ್ಟಾಕ್ಸ್ ನಾನು ಜಾಸ್ತಿ ಪ್ರಿಫರ್ ಮಾಡಲ್ಲ. ಸೊ ನಾನೇನು ಮಾಡ್ತೀನಿ, open greater than, sorry, close greater than 70 ಅಂದರೆ 70 ರೂಪಾಯಿಗಿಂತ ಮೇಲ್ಗಡೆ ಇರೋ ಸ್ಟಾಕ್ಸ್ನ ಮಾತ್ರ ನಾನು ಚೂಸ್ ಮಾಡ್ಕೊತಾ ಇದ್ದೀನಿ. ಸೊ ನಂಬರು 70 ಕೊಡಿ. ಸೊ ನಿಮಗೆ ಇದು ಅರ್ಥ ಆಗಲಿಲ್ಲ ಅಲ್ವಾ, ಇನ್ನೊಂದ್ಸರಿ ತೋರಿಸ್ಕೊಡ್ತೀನಿ ಇದನ್ನು ಹೇಗೆ ಆ್ಯಡ್ ಮಾಡೋದು ಅಂತ ಹೇಳ್ಬಿಟ್ಟು. ಮತ್ತೆ ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಹೋಗ್ಬಿಟ್ಟು ಕ್ಲೋಸ್ನ ತಗೊಳ್ಳಿ, close greater than number. So number 20 ಅಂತ ಬೈ ಡಿಫಾಲ್ಟ್ ಇರುತ್ತೆ, ಅದನ್ನ ಚೇಂಜ್ ಮಾಡಿ 70ಗೆ, 70. ಸೊ ಈಗ 70ಗೆ ಚೇಂಜ್ ಆಯಿತು. ಇದಕ್ಕಿನ್ನೂ ನೀವು ಇನ್ನೂ ಒಂದು ಕಂಡೀಷನ್ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಿಮ್ಗೆ ಏನಾಗಿದೆ, 70 ರೂಪಾಯಿ ಸ್ಟಾಕ್ ಮೇಲೆ ಇರುತ್ತೆ ಪ್ರತಿಯೊಂದು ಸ್ಟಾಕು, ಅಂದರೆ 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ, 5,000, 10,000, 20,000 ಎಷ್ಟು ಬೇಕಾದ್ರೆ ಇರ್ಬೋದು. ಬಟ್ 70 ರೂಪಾಯಿಂದ ಕೆಳಗಡೆ ಇರಲ್ಲ, 70 ರುಪೀಸ್ ಮೇಲ್ಗಡೆ ಇರುತ್ತೆ. ಆದರೆ ಮಾರ್ಕೆಟ್ ಕ್ಯಾಪು 100 ಕೋಟಿ, 300 ಕೋಟಿ, 500 ಕೋಟಿ, ಇದನ್ನ ಮೈಕ್ರೋ ಕ್ಯಾಪ್ ಅಂತ ಕರಿತೀವಿ. ಈ ಸ್ಟಾಕ್ಸಲ್ಲಿ ಲಿಕ್ವಿಡಿಟಿ ತುಂಬ ತುಂಬ ಕಡಿಮೆ ಇರುತ್ತೆ. ಸೊ ಆ ಸ್ಟಾಕ್ನ ಎಲಿಮಿನೇಟ್ ಮಾಡಬೇಕಂದ್ರೆ ಮತ್ತೆ ಪ್ಲಸ್ ಸಿಂಬಲ್ನ ಕ್ಲಿಕ್ ಮಾಡಿ ಮಾರ್ಕೆಟ್ ಕ್ಯಾಪ್ ಅಂತ ಟೈಪ್ ಮಾಡಿ. ಸೊ ಮಾರ್ಕೆಟ್ ಕ್ಯಾಪ್ ಅಂತ ಟೈಪ್ ಮಾಡಿದಾಗ ಓಕೆನಾ? ಸೊ ಮಾರ್ಕೆಟ್ ಕ್ಯಾಪ್ ಅಂತ ಟೈಪ್ ಮಾಡಿದಾಗ ನಿಮಗೆ ಗ್ರೇಟರ್ ದೆನ್ let's ನಾನೊಂದು 5,000 ಕೋಟಿಗಿಂತ ಮೇಲ್ಗಡೆ ಇರಬೇಕು ನನಗೆ, ಓಕೆನಾ? ಸೊ ನಾನು ನಂಬರ್ ತಗೊಂತೀನಿ, 20ನ ನಾನು ಚೇಂಜ್ ಮಾಡ್ತೀನಿ 5,000 ಅಂತ ಹೇಳ್ಬಿಟ್ಟು. ಸೊ ಅವಾಗ ಏನಾಗುತ್ತೆ, ನನಗೆ 5,000 ಕೋಟಿಗಿಂತ ಜಾಸ್ತಿ ಇರುತ್ತೆ ಮಾರ್ಕೆಟ್ ಕ್ಯಾಪು. ಅವಾಗ ನನಗೆ ಆ ಸ್ಟಾಕ್ಸ್ ಮಾತ್ರ ಪಾಪಪ್ ಆಗುತ್ತೆ. ಸೊ ಈ 5,000 ಕ್ರೋರ್ಸ್ ಮಾರ್ಕೆಟ್ ಕ್ಯಾಪ್ ಆಯಿತು, 70ಗಿಂತ ಜಾಸ್ತಿ ಇರಬೇಕು ಸ್ಟಾಕ್ನ ಪ್ರೈಸು. ಮತ್ತು open is equal daily low, ಅಂದರೆ ಇವತ್ತಿನ opening price lowest price same ಇರುತ್ತೆ. ಸ್ಕ್ಯಾನ್ ಮಾಡಿ ನಿಮಗೆ ಸ್ಟಾಕ್ಸ್ ಬರುತ್ತೆ. ಇಲ್ಲ ಮಾರ್ಕೆಟ್ ಕ್ಯಾಪ್ ಸಮ್ಟೈಮ್ಸ್ ಏನಾಗುತ್ತೆ, ನಾನು ಸುಮಾರು ಜನ ಯೂಸ್ ಮಾಡುವಂಥ ನಂಬರ್ ಯಾವುದಪ್ಪ ಅಂದರೆ ಮಿನಿಮಮ್ 1,000 ಕೋಟಿಗಿಂತ ಜಾಸ್ತಿ ಇರಬೇಕು, ಇಲ್ಲ ಮಿನಿಮಮ್ 10,000 5,000, ಈ ಮೂರು ಇದರಲ್ಲಿ ತುಂಬ ಜನ ಯೂಸ್ ಮಾಡ್ತಾರೆ. ಸೊ ನಾನು 1000ಗೆ ಇಟ್ಟಿದ್ದೀನಿ. ಸೊ 1000ಲ್ಲಿ ನೀವು ನೋಡೋದಾದರೆ ಇವತ್ತಿನ ಸ್ಟಾಕ್ಸು ಇಲ್ಲಿ ಅಬ್ಸರ್ವ್ ಮಾಡಿ, ಒಂದು ಕ್ವಿಕ್ ಹೀಲ್ ಇದೆ, ನಾವು ಕ್ವಿಕ್ ಹೀಲ್ ಬಗ್ಗೆ ತಿಳ್ಕೊಂಡ್ವಿ. ಒಂದು ಬಟರ್ಫ್ಲೈ ಇತ್ತು ನೋಡಿ, ಬಟರ್ಫ್ಲೈ ಇಲ್ಲಿದೆ. ನೆಕ್ಸ್ಟ್ ಮೂರನೇದು ಬಂದು AGS ಅಷ್ಟೇ ಅಂತ ಒಂದು ಸ್ಟಾಕ್ ಇತ್ತು. ಮೇ ಬಿ ಆ 1,000 ಕೋಟಿಗಿಂತ ಕೆಳಗಡೆ ಇರ್ಬೋದು, ಇಲ್ಲ ಅದು ಜಾಸ್ತಿನೇ ಇದೆ. ನೋಡಿ AGS stock ಸಿಕ್ತು, AGSTRA ಅಂತ ಹೇಳ್ಬಿಟ್ಟು. ಸೊ ಇದ್ರ ಅರ್ಥ ಏನಪ್ಪ ಅಂದರೆ ನಾವು ಈಸಿಯಾಗಿ ಈ ಏನು open is equal to low strategy ನಾವು ಬಿಲ್ಡ್ ಮಾಡೋದು, ಅದಕ್ಕೆ ಸ್ಕಿನ್ನರ್ ಆರಾಮಾಗಿ ಕ್ರಿಯೇಟ್ ಮಾಡ್ಬೋದು. ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಈ ಸ್ಟಾಕ್ ಬಂದಿದ ತಕ್ಷಣ ನೀವು ಎಕ್ಸೈಟ್ ಆಗಿ ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡಬೇಡಿ. ಈ ಸ್ಕಿನ್ನಲ್ಲೇ ಸ್ಟಾಕ್ ನಿಮ್ಗೆ ತೋರಿಸುತ್ತೆ 9:15ರಿಂದ 9:20 ಫಸ್ಟ್ 5 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದಾಗ ನೀವು 9:21 ಇಲ್ಲ 9:20 ಶಾರ್ಪ್ ನೀವು ರನ್ ಮಾಡಿದಾಗ ನಿಮಗೆ ಈ ಸ್ಕಿನ್ನರ್ಸ್ ಪಾಪಪ್ ಆಗುತ್ತೆ, ಈ ರಿಸಲ್ಟ್ಸ್ ಪಾಪಪ್ ಆಗುತ್ತೆ. ಇದು ಪಾಪಪ್ ಆದಮೇಲೆ ನೆಕ್ಸ್ಟ್ ನೀವು ಇಮಿಡಿಯೇಟಾಗಿ ಏನು ಮಾಡಬೇಕು, ಈ ಸ್ಟಾಕ್ನ ನೀವು ವಾಪಸ್ ಬಂದು ಮಾರ್ಕೆಟ್ ಡೈರೆಕ್ಷನ್ನ ಚೆಕ್ ಮಾಡಿ, ಆ ಸ್ಟಾಕ್ನ ಡೈಲಿ ಕ್ಯಾಂಡಲಲ್ಲಿ ಹೆಲ್ದಿನೆಸ್ ವಾಲ್ಯೂಮ್ಸ್ ಮತ್ತು ಟ್ರೆಂಡ್ನ ಚೆಕ್ ಮಾಡಿ, ಮತ್ತೆ ಯಾವ ಲೊಕೇಶನಲ್ಲಿ ಅದು ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಅಥವಾ open is low create ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ, ಮತ್ತೆ ನೀವು ಟ್ರೇಡಿಂಗ್ ಡಿಸಿಷನ್ಸ್ನ ತಗೊಳ್ಳಿ. ಸೊ ಈ ಥರ ಒಂದು ಕಂಪ್ಲೀಟ್ OHLC ಅಂದರೆ open is equal to low trading ಸಿಸ್ಟಮನ್ನು ನಾವು ಮಾರ್ಕೆಟ್ ಬೈಯಿಂಗ್ ಸೈಡ್ ಇದ್ದಾಗ ಸ್ಕಿನ್ನರ್ ಮುಖಾಂತರ ಐಡೆಂಟಿಫೈ ಮಾಡಿಕೊಂಡು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡ್ತೀವಿ. ನೋಡಿ, ಇದೆಲ್ಲ ಟ್ರೇಡ್ಸ್ ಇವತ್ತು open is equal to low create ಆದಾಗ first stock upper circuit hit ಆಗಿದೆ, ಇದು 14%, 13%, 100%, 8.5, 8.4, 8.7 ಅಂತ ಒಳ್ಳೆ ಮೊಮೆಂಟಮ್ ಅನ್ನೋದು ಸಿಕ್ಕಿದೆ ಈ ಸ್ಟಾಕ್ಸಲ್ಲಿ. ಸೊ ಇದಿಷ್ಟು complete open is equal to low trading strategy. If in case ನಿಮ್ಗೆ ಈ ಸ್ಟ್ರಾಟಜಿನ ಸೇವ್ ಮಾಡ್ಕೋಬೇಕಂದ್ರೆ ಪ್ರತಿ ಸಲ ನೀವು ಈ ಸ್ಕಿನ್ನರ್ ಕಂಡೀಷನ್ಸ್ನ ಎಂಟರ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಏನು ಮಾಡುತ್ತೆ ಅಂದರೆ ಸೇವ್ ಸ್ಕ್ಯಾನ್ ಅಂತ ಇರುತ್ತೆ. ಸೇವ್ ಸ್ಕ್ಯಾನ್ ಮೇಲೆ ನೀವು ಅದಕ್ಕೆ ಅಂತ ಒಂದು ನೇಮ್ ಕೊಡಬೇಕಾಗಿರುತ್ತೆ, ಅರ್ಥ ಆಗ್ತಿದೆಯಾ? ಸೊ ನೇಮ್ನ ಏನಂತ ಮೆನ್ಷನ್ ಮಾಡ್ತೀರಾ? Let's say open is equal to low. So open is equal to low ಅಂತ ನಾನು ಹೆಸರು ಕೊಟ್ಟಿದ್ದೀನಿ ಇದಕ್ಕೆ. ಅಂಡ್ ಇಂಟ್ರಾಡೇ ಅಂತ ನೀವು ಏನು ಬೇಕಾದ್ರೂ ನೀವು ಹೆಸರು ಇಟ್ಕೋಬೋದು. ಸಬ್ಮಿಟ್. ಸೊ ಡಿಸ್ಕ್ರಿಪ್ಷನ್ ನೀವು ಬೇಕಾದ್ರೆ ಏನಾದರೂ ಬರೀಬೋದು, ಇಲ್ಲಾಂದರೆ it's okay. So ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಈ ಸ್ಕಿನ್ನರ್ ಅನ್ನೋದು ಸೇವ್ ಆಗುತ್ತೆ. ನೋಡಿ, ಸಬ್ಮಿಟ್ ಕೊಟ್ಟಿದ್ದಾಗ ನೋಡಿ ಸ್ಕ್ಯಾನ್ ಸೇವ್ಡ್ ಅಂತ ಹೇಳ್ಬಿಟ್ಟು. ಸೊ ಅವಾಗ ಇದು ನಿಮ್ಗೆ ಎಲ್ಲಿರುತ್ತೆ ಅಂತಂದ್ರೆ, ನೆಕ್ಸ್ಟ್ ಟೈಮ್ ನೀವು ಲಾಗಿನ್ ಆದಾಗ ಚಾರ್ಟಿಂಗಲ್ಲಿ ನಿಮಗೆ ಡ್ಯಾಶ್ ಬೋರ್ಡಲ್ಲಿ ಸ್ಕ್ಯಾನ್ಸ್ ಅಂತ ಇರುತ್ತೆ. ಅಲ್ಲಿ ಹೋದರೆ ನಿಮಗೆ ನಾನು ಆಲ್ರೆಡಿ ಹಿಂದಿನ ವಿಡಿಯೋನಲ್ಲಿ previous day high breakout strategy ಬಗ್ಗೆ ಹೇಳ್ಕೊಟ್ನಲ್ವಾ? ಸೊ ಅದ್ರದ್ದು ಸ್ಕ್ಯಾನರ್ ಹೇಗೆ ಬಿಲ್ಡ್ ಮಾಡೋದಂತ ಆ ಸ್ಕ್ಯಾನರ್ ಆಲ್ರೆಡಿ ನಮ್ಮ ಹತ್ರ ಸೇವಿಂಗಲ್ಲಿದೆ. ನೆಕ್ಸ್ಟ್ ಈಗ ನಾವು ತಿಳ್ಕೊಂಡಿದ್ದು open is equal to low strategy. Open is equal to low strategy conditions ಎಲ್ಲಿದೆ, ಇದನ್ನ ಎಕ್ಸಿಕ್ಯೂಟ್ ಹೇಗೆ ಮಾಡೋದು? ಇಲ್ಲಿ ನೋಡಿ, ನಿಮ್ಗೆ ಎಲ್ಲ ಎಕ್ಸಿಕ್ಯೂಟ್ ಅಂತ ಎಲ್ಲೂ ತೋರಿಸ್ತಾ ಇಲ್ಲ. ಶೇರ್ ಇದೆ, ಎಡಿಟ್ ಇದೆ, ಡಿಲೀಟ್ ಇದೆ, ಮತ್ತೆ ಇಲ್ಲಿ ಕಂಡೀಷನ್ ಇದೆ, ಡಿಸ್ಕ್ರಿಪ್ಷನ್ ನಾವೇನು ಇಟ್ಟಿಲ್ಲ, ಸೊ ಅದು ಬ್ಲಾಂಕ್ ಇದೆ. ಬಟ್ ಎಕ್ಸಿಕ್ಯೂಷನ್ ಹೇಗೆ ಮಾಡೋದು ಅಂದ್ರೆ ಸ್ನೇಹಿತರೆ, ಇಲ್ಲಿ ಇದೆಯಲ್ವಾ ಓಪನ್ is ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಕ್ಲಿಕ್ ಮಾಡಿದಾಗ ಆಟೋಮೆಟಿಕ್ ಅದು ಎಕ್ಸಿಕ್ಯೂಟ್ ಆಗಿಬಿಡುತ್ತೆ. ಸೊ ಎಕ್ಸಿಕ್ಯೂಟ್ ಆದಮೇಲೆ ನಿಮಗೆ ಯಾವ್ದಾದ್ರು ಒಂದು ಸ್ಟಾಕು ಆ ಒಂದು ಕ್ರೈಟೀರಿಯಾನ ಮೀಟ್ ಮಾಡಿದಾಗ ನಿಮ್ಗೆ ಆ ಸ್ಟಾಕ್ಸ್ ಇಲ್ಲಿ ಪಾಪಪ್ ಆಗುತ್ತೆ. ಸೊ ಆ ಸ್ಟಾಕ್ನ ತಗೊಂಡು ನಾವೇನು ಮಾಡ್ತೀವಿ, ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡ್ತೀವಿ. ಇದರ ಎಕ್ಸಿಕ್ಯೂಷನ್ ಟೈಮ್ ಯಾವಾಗಿರುತ್ತೆ, ಒಂದು ಟೈಮ್ ಬಂದು 9:15 9:20. ಸೊ 9:15 9:20 ಕ್ಯಾಂಡಲಲ್ಲಿ ನಾವು ಫಸ್ಟ್ ಏನು ಮಾಡ್ತೀವಿ, ಎಕ್ಸಿಕ್ಯೂಷನ್ ಮಾಡ್ತೀವಿ. ಎರಡನೇ ಎಂಟ್ರಿ ಯಾವಾಗಿರುತ್ತೆ ಅಂದರೆ, ಆ ಟ್ರೆಂಡ್ ಓಪನ್ ಆಗಿ, ಅಂದರೆ ಸ್ಟಾಕ್ ಓಪನ್ ಆಗಿ ಅಲ್ಲಿಂದ ಒಂದು ಸ್ವಲ್ಪ ಅಪ್ ಮೂವ್ಮೆಂಟ್ ಹೋಗಿ ಒಂದು ರಿಟ್ರೇಸ್ಮೆಂಟ್ ಬಂದು ಇಲ್ಲಿ ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ಅಂತ ಬರುತ್ತಲ್ವ, ಆ ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ನಾವು ಎಂಟ್ರಿ ತಗೊಂತೀವಿ. ಆ ರೀಸೆಂಟ್ ಸ್ವಿಂಗ್ ಲೋ ಅಥವಾ ಆ ಡೇ ಲೋ ಬಂದು ನಮ್ಮ ಸ್ಟಾಪ್ ಲಾಸ್ ಆಗಿರುತ್ತೆ. ಓಪನ್ is low ಏನಿರುತ್ತೆ ಆ ಸ್ಟಾಪ್ ಲಾಸ್ ಇರುತ್ತೆ. ಅಲ್ಲಿಂದ ನಾವು ಅಪ್ ಟ್ರೆಂಡ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ, ಒಂದು ಇಂಪಲ್ಸಿವ್ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಇದನ್ನ ಸ್ಕ್ಯಾನರ್ನ ಸೇವ್ ಮಾಡ್ಕೊಳ್ಳಿ ಆ್ಯಂಡ್ ಟ್ರೇಡ್ನ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಸೊ ಇದಿಷ್ಟು complete open is equal to low trading strategy. ಇದು ಈ ಸ್ಟ್ರಾಟಜಿ ಬಗ್ಗೆ ನಿಮ್ಗೆ ಏನೇ ಕ್ವರೀಸ್ ಇದ್ರು ಕಮೆಂಟ್ ಸೆಕ್ಷನ್ ಮುಖಾಂತರ ನಿಮ್ಮ ಕ್ವರೀಸ್ನ ತಿಳಿಸಿ, ನಿಮ್ಮೆಲ್ಲ ಕ್ವರೀಸ್ಗೂ ನಾವು ಆನ್ಸರ್ನ ಮಾಡ್ತೀವಿ. Thank you for watching. Happy trading. ಒಳ್ಳೆಯದಾಗಲಿ.